ಏನು ಹೆಸರು? ಏನು ಹೆಸರು? ಏ, ಏನು ಹೆಸರು? ಏ, ಏನು ಹೆಸರು? ಏಯ್, ಏನು ಹೆಸರು? ಹಾಂ,
bramha rakshasi, bramha rakshasi, bramha rakshasi.
bramha rakshasi. ಹಾಂ ಹಾಂ, ಏನಕ್ಕೆ ಬಂದಿರೋದು? ಏನಕ್ಕೆ ಬಂದಿರೋದು?
ಕಳಿಸಿದ್ರು ಕಳಿಸಿದ್ರು ಕಳಿಸಿದ್ರು, ಇವನ್ ಕಡೆಯವರೇ ಕಳಿಸಿದ್ದಾರೆ.
ಯಾರೋ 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 ಏನಕ್ಕೆ ಕಳಿಸಿದ್ರು?
ಅಯ್ಯೇ, ಇವನನ್ನ ಹಾಳು ಮಾಡು, ಹಾಳು ಮಾಡು, ಹಾಳು ಮಾಡು, ಉದ್ಧಾರ ಮಾಡಬೇಡ ಇವನನ್ನ, ಉದ್ಧಾರ ಮಾಡಬೇಡ, ಎಲ್ಲ ಹಾಳು ಮಾಡು ಇವನನ್ನ, ಇವನು ಬದುಕಬಾರ್ದು, ಬಾಳ್ಬಾರ್ದು, ಇವನು ಉದ್ಧಾರ ಆಗ್ಬಾರ್ದು ಅಂತ ಕಳಿಸಿರೋದು ಇವನ ಹತ್ರ.
ಹಾಂ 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 ಹಾಂ. ಅಲ್ಲ, ಮೊನ್ನೆ bramha rakshasa ಹೋದ್ನೋ, ನೀನು ಬ್ರಹ್ಮ ರಾಕ್ಷಸಿನಾ?
ಹಾ, ಹೌದು ಹೌದು. ಹಾ, ಹೇ, ಇವನ್ ಕರ್ಕೊಂಡು ಹೋಗು, ಇವನನ್ನ ಬಿಡಬಾರ್ದು, ಇವನ್ ಬದುಕಬಾರ್ದು ಅಂತ ಕಳಿಸಿದ್ದಾರೆ ನನ್ನ ಹತ್ರ.
ಹಾಂ, ಏನು ಬೇಕು ಇವಾಗ? ಇವನು ಬೇಕಾ ಇವಾಗ ನಿನ್ಕ? ಹಾಂ ಹಾಂ, ಯಾರು ಕಳಿಸಿರೋದು?
ಇವನ್ ಕಡೆಯವರೇ, ಇವನ್ ಸಂಬಂಧಿಕರೇ ಕಳಿಸಿರೋದು, ಇವನ್ ಸಂಬಂಧಿಕರು ಇವನ ಹತ್ರ ಕಳಿಸಿರೋದು.
ಹಾಂ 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 ಹಾಂ
ಬದುಕಬಾರ್ದು ಇವನು, ಉದ್ಧಾರ ಆಗ್ಬಾರ್ದು ಅಂತ ಕಳಿಸಿರೋದು. ಇವನ್ ಬುದ್ಧಿ ಕೆಲಸ ಮಾಡಬಾರ್ದು, ಇವನ್ ಬುದ್ಧಿ ಭ್ರಮಣೆ ಆಗಬೇಕು, ಬುದ್ಧಿ ಹಾಳಾಗ್ಬೇಕು ಇವಂದು. ಬುದ್ಧಿ ಕೆಲಸ ಮಾಡಬಾರ್ದು. ಇವನ್ ಬುದ್ಧಿ ತುಂಬಾ ಚೆನ್ನಾಗಿದೆ, ಬುದ್ಧಿ ಜಾಣತನ ಇದೆ, ಅದಕ್ಕೋಸ್ಕರ ಇವನ್ ಬುದ್ಧಿ ಎಲ್ಲ ಹಾಳಾಗಿ ಹೋಗ್ಬೇಕು, ಮಂದ ಆಗ್ಬೇಕು, ಇವನ್ ದಡ್ಡ ಆಗ್ಬೇಕು, ಮೂರ್ಖ ಆಗ್ಬೇಕು.
ಹಾಂ ಹಾಂ ಹಾಂ. ಇವಾಗ ಇನ್ನೂ ಯಾರವ್ರೆ? ಇನ್ನೂ ಯಾರವ್ರೆ?
ಇದಾರೆ ನೋಡು, ತೆಗಿ ನೀನು, ತೆಗಿ, ನಿನ್ನಲ್ಲಿ ಶಕ್ತಿ ಇದೆ ಅಲ್ವಾ, ತೆಗಿ ನೀನು.
ನನಗೆ ಗೊತ್ತಿಲ್ಲಲ್ಲ.
ನಿನಗೆ ಶಕ್ತಿ ಇದೆ, ನಿನ್ನಲ್ಲಿರುವ ದೈವ ಶಕ್ತಿಗಳಲ್ಲಿ ಶಕ್ತಿ ಇದೆ, ನೀನು ತೆಗಿ, ಹೊರಗಡೆ ತೆಗಿ, ಸರಿಯೇ?
ಹಾಂ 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 ಹಾಂ.
ತೆಗಿ, ಬಿಡಬೇಡ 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 ಬಿಡಬೇಡ, ತೆಗಿ. ಹಾ
ಇವಾಗ ನಾನು ಹೇಳಿದ ಕೆಲಸ ಮಾಡ್ತೀಯಾ?
ಹಾ ಹೇಳ್ತೀನಿ. ಆದ್ರೆ ಏನು ಅಂತಂದ್ರೆ, ಇವನನ್ನ ಯಾರು ಕಳಿಸಿದಾರಲ್ಲ ಇವನ ಹತ್ರ, ಅವ್ರು ಪೂರ್ತಿ ಹಾಳಾಗ್ಬೇಕು.
ಹಾಂ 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 ಹಾಂ
ಆ ರೀತಿ ಮಾಡು, ನಾನು ನಿನ್ನ ಹತ್ರ ಇರ್ತೀನಿ, ನೀನ್ ಏನ್ ಹೇಳ್ತೀಯ ಅದನ್ನ ಮಾಡ್ತೀನಿ. ಆದ್ರೆ ಅವ್ರು ಹಾಳಾಗ್ಬೇಕು, ಹಾಳಾಗ್ಬೇಕು.
ಹಾಂ ಹಾಂ
ಈ ಹುಡುಗನ ಜೀವನ ಹೇಗೆ ಹಾಳು ಮಾಡಿದಾರಲ್ಲ, ಅವರು ಪೂರ್ತಿ ಹಾಳಾಗ್ಬೇಕು.
ಹಾಂ ಹಾಂ
ಇವನನ್ನ ಹೇಗೆ ಒಬ್ಬಂಟಿ ಮಾಡಿದಾರಲ್ಲ, ಅವನು ಮಾಡಿದವನು ಅವನು ಒಬ್ಬಂಟಿಯಾಗಿನೇ ಸಾಯಬೇಕು.
ಹಾಂ.
ಅವನ ಹತ್ತಿರ ಯಾರು ಬರಬಾರದು, ಅವನು ಒಬ್ಬನೇ ಬಿದ್ದು ಬೇವರಿಸಿ ಥರ ಆಗಬೇಕು, ಯಾರು ದಿಕ್ಕಿಲ್ಲದೆ ದಿಕ್ಸೂಚಿ ಇಲ್ಲದೆ.
ಹ್ಞೂ, ನೀನೇ ಹೋಗಿ ಮಾಡೋದು, ನೀನೇ ಹೋಗಿ ಮಾಡ್ಕೋ.
ಇವಾಗ ನಿನ್ನ ಹತ್ರ ಇರು ಅಂತ ಹೇಳ್ತೀಯಲ್ಲ ಮತ್ತೆ ನೀನು.
ಹಾಂ ಹಾಂ, ನಾನು ಇಲ್ಲಿಂದ ಕಳಿಸ್ತೀನಿ, ನೀನು ಯಾವಾಗ ಹೇಳ್ತೀರ ಅವಾಗ ಕಳಿಸ್ತೀನಿ.
ಹಾ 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 ಹಾ
ಹಾಂ, ಹೋಗ್ಬಿಟ್ಟು ಅವ್ನು ತೊಂದರೆ ಕೊಡು. ನನಗೆ ಇಲ್ಲಿ ಚೆನ್ನಾಗಿ ಬಂದಿರೋರಿಗೆ, ಒಳ್ಳೆಯ ಜನಗಳಿಗೆ ಒಳ್ಳೇದು ನಡೀಬೇಕು, ಅರ್ಥ ಆಯ್ತಾ?
ಹಾ ಹಾ.
ನಾನು ಏನು ಹೇಳ್ತೀಯ ಅದು ನಾನು ಕೇಳಬೇಕು, ನನ್ನ ಹತ್ರ ಇರಬೇಕು ನೀನು.
ಸರಿ ಆಯಿತು, ಇರ್ತೀನಿ.
ನಾನು ಸುತ್ತು ನನಗೆ ಕಾವಲಾಗಿರಬೇಕು.
ಸರಿ ಆಯಿತು, ಇರ್ತೀನಿ, ಆಯಿತು.
ಹಾಂ, ಏನು ಗ್ಯಾರಂಟಿ ಏನು?
ನಾನು ನಿನಗೆ ಮಾತು ಕೊಡುತ್ತೇನೆ, ಮಾತು ಕೊಡು.
ಹಾಂ, ಏನಂತ ಮಾತು ಕೊಡ್ತೀಯ?
ನಾನು ನಿನ್ನ ಹತ್ರ ಇರ್ತೀನಿ ಅಂತ ಮಾತು ಕೊಡುತ್ತೇನೆ.
ಹಾಂ, ಏನು ಗ್ಯಾರಂಟಿ ಏನು?
ಹಾ
ನಾನು ಹೇಳಿದ ಕೆಲಸ ಮಾಡ್ತೀಯ ಅಂತ ಗ್ಯಾರಂಟಿ ಏನು?
ಹಾ ಹಾ ಹಾ. ನಾನು ಇದ್ದೇ ಇರುತ್ತೇನೆ, ನೀನು ಅದನ್ನು ನಂಬು, ಸರಿಯೇ?
ಹಾಂ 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 ಹಾಂ.
ಹಾ, ಇರುತ್ತೇನೆ, ನಾನು ಇರುತ್ತೇನೆ, ಇರುತ್ತೇನೆ, ಇರುತ್ತೇನೆ.
ಮೊನ್ನೆ ಬ್ರಹ್ಮರಾಕ್ಷಸಿನ ಹೋದ, ಇವಾಗ ನೀನು bramha rakshasi.
ಹಾ ಹೌದು, ಕಳಿಸಿದ್ದಾರೆ, ಕಳಿಸಿದ್ದಾರೆ.
ಹಾಂ ಹಾಂ
ಪಾಪ ಈ ಬಾಲಕನನ್ನ ಹಾಳು ಮಾಡು ಎಂದು ಕಳಿಸಿದ್ದಾರೆ.
ಹಾಂ.
ಇವನ ಜೀವನ ಹೇಗಾಗಿದೆ?
ಎಷ್ಟು ವರ್ಷಗಳಿಂದ ಇದ್ದೀರಾ?
ಆಯ್ತು, ಸುಮಾರು ವರ್ಷ 7-8 ವರ್ಷಗಳೇ ಆಗೋಗಿದೆ.
7-8 ವರ್ಷಗಳು.
ಆದರೆ ಈತನಿಗೆ
ಮೊನ್ನೆ ಅವನು ಹೋಗಿ ಅವನು ಬಂದಿರೋ ಹೇಳ್ದ 18 ವರ್ಷಗಳಿಂದ ಇದ್ದೀನಂತ.
ಹೌದು, ಅವನನ್ನು ಮೊದಲೇ ಕಳಿಸಿದ್ರು.
ಹಾಂ,
ಯಾಕೆ ಅಂತಂದ್ರೆ ಇವನು ಮಾಡುವಂತ ಕೆಲಸಗಳು ಉಲ್ಟಾ ಹೊಡಿಲಿ ಅಂತ ಕಳಿಸಿದ್ದು.
ಇವಾಗ ಇನ್ನೂ ಯಾರವ್ರೆ?
ಇವಾಗ ಇದಾರೆ, ನೀನ್ ತೆಗಿ.
ಅದೇ ಇನ್ನೂ ಯಾರವ್ರೆ?
ಇದಾರೆ, ಒಂದು ಯಾವುದೋ ಹೆಣ್ಣಿದೆ, ಒಂದು ತೆಗಿ,
ಅದಿದ್ರೆ ಕ್ಲಿಯರ್ ಆಗುತ್ತಾ?
ಅದನ್ನ ತೆಗಿ, ಅದನ್ನ
ಅದೇ ಅದು ತೆಗಿದ್ರೆ ಕ್ಲಿಯರ್ ಆಗುತ್ತಾ?
ಕ್ಲಿಯರ್ ಆಗುತ್ತೆ. ನೀನು ಇನ್ನೂ ಒಂದು ಸಲ ದೃಷ್ಟಿ ಕೊಟ್ಟು ಇವರನ್ನ ನೋಡು.
ಹಾಂ ಹಾಂ
ಸರಿ, ಒಂದು ಹೆಂಗಸು ಯಾವುದೋ ಒಂದು ಕುಳಿತುಕೊಂಡಿದೆ.
ಹಾಂ ಹಾಂ
ಸರಿ, ಅದು ಕುಳಿತುಕೊಂಡು ಇವನ ವಿನಾಕಾರಣ ಎಲ್ಲ ಕೆಲಸಗಳಿಗೂ ಅಡ್ಡ ಆತಂಕ ಮಾಡುತ್ತಿದೆ.
ಹಾಂ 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 ಹಾಂ
ಇವನಿಗೆ ನೆಮ್ಮದಿಯನ್ನು ಕೊಡುತ್ತಿಲ್ಲ ಅದು. ಸರಿಯೇ, ಇವನು ಒಂದು ದಿನವೂ ನಗುತ್ತಾ ಜೀವನವನ್ನು ನಡೆಸಿರುವುದನ್ನು ನಾನು ನೋಡಿಲ್ಲ.
ಹಾಂ
ಮೇಲನೋಟಕ್ಕೆ ನಗುತ್ತಾನೆ, ಒಳಗಡೆನೆ ನೋವನ್ನು ಅನುಭವಿಸುತ್ತಾನೆ.
ಹಾಂ.
ಸರಿಯೇ, ನೋಡುವುದು
ಇವಾಗ ನಾನು ಹೇಳಿದ ಕೆಲಸ ನೀನು ಮಾಡ್ಕೊಂಡು ಇಲ್ಲಿರ್ತೀಯಾ?
ಆಯ್ತು.
ನಾನು ಏನೇ ಕೆಲಸ ಹೇಳಿದ್ರು ನಾನು ಮಾಡಿಕೊಡ್ಬೇಕು. ಅದು ಏನೇ ಹೇಳಲಿ ನನಗೆ ಮಾಡ್ಕೊಡ್ತೀಯಾ ಗ್ಯಾರಂಟಿನಾ?
ನಾನು ನಿನ್ನ ಹತ್ರ ಇರುತ್ತೇನೆ, ನಿನ್ನ ಬಳಿ ಇರುತ್ತೇನೆ, ನೀನು ಹೇಳಿ ಕೆಲಸವನ್ನು ಮಾಡುತ್ತೇನೆ.
ಹಾಂ ಹ್ಞೂ
ಸರಿ, ನಾನು ನಿನ್ನ ಮಾತನ್ನು ಕೊಟ್ಟಿದ್ದೀನಲ್ವೇ, ಮತ್ತೆ ನೀನು ಕೇಳುವುದೇ?
ಹಾಂ ಹಾಂ
ನಾನು ನಿನಗೆ ಮಾತು ಒಂದು ಸಾರಿ ಹೇಳಿದ್ದೀನಿ ಅಂದರೆ ಅದು ಅಲ್ಲಿಗೆ ಮುಗೀತು ಅಂತ ಅರ್ಥ.
ಹಾಂ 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 ಸರಿನಪ್ಪ.
ಸರಿಯೇ?
ನನಗೆ ನಾನು ಏನೇ ಕೆಲಸ ಹೇಳಿದ್ರಿ ನನಗೆ ದುಶ್ಮನ್ ಅನ್ನೋದು ಇರಬಾರ್ದು.
ಹಾ, ಹ್ಮ್,
ನನಗೆ ಯಾರು ಏನೇ ಮಾಡಿದ್ರು ನಡಿಬಾರ್ದು ನಮ್ಮ ಮೇಲೆ.
ಸರಿ, ಆಯಿತು, ಮಾಡುವ. ನೀನು ಮಾಡುತ್ತಿರುವುದು ಒಳ್ಳೆಯ ಕೆಲಸ ಕಾರ್ಯಗಳಾಗಿರೋದ್ರಿಂದ ನಾವು ನಿಮ್ಮನ್ನು ಕಾಪಾಡುತ್ತೇವೆ.
ಹಾಂ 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 ಹಾಂ
ಸರಿಯೇ? ನೀವು ಮಾಡುತ್ತಿರುವುದು ಒಳ್ಳೆಯ ಕೆಲಸವೇ. ಸರಿಯೇ? ಅದು ನನಗೆ ತಿಳಿದಿದೆ. ನೀನು ನನಗೆ ಹೇಳುವ ಅವಶ್ಯಕತೆಯೂ ಇಲ್ಲ.
ಹಾಂ
ನಾನು ನಿನ್ನನ್ನು ಕಾಪಾಡುತ್ತೇನೆ. ಹೇಗೆ ಒಬ್ಬ ರಕ್ಷಕರಾಗಿ ನಾವು ನಿಮ್ಮನ್ನು ಕಾಪಾಡುತ್ತೇವೆ.
ಹಾಂ ಹಾಂ ಹಾಂ. ಇವಾಗ ಅಲ್ಲಿ bramha rakshasa ನನ್ನ ಕಾಪಾಡ್ತಾವನ ಇಲ್ಲ?
ಸರಿಯೇ? ಇದನ್ನಲ್ಲ, ನಿನ್ನ ಜೊತೆಗೆ ಇದನ್ನಲ್ಲ, ಅಲ್ಲೇ ಇದನ್ನಲ್ಲ, ಅಲ್ಲಿ ಇದನ್ನಲ್ಲ, ಹಾ, ಇದನ್ನ ನೋಡು.
ಹಾಂ, ಏನೋ ಹಾಂ, ಹೌದಾ? ಏನಂತೆ? ಏನೋ ನನ್ನ ಕೆಲಸನ ಏನೋ ಮಾಡ್ತಾ ಇಲ್ಲ ಅಂತ ನಾನು.
ನೀನು ಹೇಳು, ಮಾಡ್ತಾನೆ.
ಹಾಂ, ಮಾಡ್ತಾನಂತ್ಯಾ?
ಹೇಳು, ಮಾಡ್ತಾನೆ, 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 ಮಾಡ್ತಾನೆ ಅವನು, ಮಾಡ್ತಾನೆ, ಮಾಡ್ತಾನೆ.
ಹಾಂ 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 ಹಾಂ. ಇಬ್ಬರು ನೀವು ಇಬ್ಬರು ಏನು ಗಂಡ ಹೆಂಡ್ತೀರಾ?
ಹೌದು.
ಹ್ಞೂ.
ಹ್ಮ್,
bramha rakshasi bramha rakshasa ರಾಕ್ಷಸ.
ಹೌದು.
ಹ್ಞೂ ಹ್ಞೂ.
ಹ್ಮ್
ನಿನ್ನ ಬಿಟ್ಟು ಅವರಿರಲ್ಲ, ಅವ್ರು ಬಿಟ್ಟು ನೀನಿರಲ್ಲ.
ಹ್ಮ್, ಹೌದು ಹೌದು, ಮಾಡ್ತೀವಿ.
ಇವಾಗ ಜೋಡಿ ಆಗಿದ್ದೀರಾ? ಹಾಂ, ಮಾಡಿಕೊಡ್ತೀರ ಅಂತೀರಾ?
ನಿನಗೆ ರಕ್ಷಕರಾಗಿ ಇರುತ್ತೆ, ತಿಳಿಯುತ್ತೆ.
ಹಾಂ ಹಾಂ.
ಸತ್ತೋಗಿದೆ,
ಸತ್ತೋಗಿರೋದಾ ಇಲ್ಲ ಯಾರನ್ನ ನೀನು ಸೃಷ್ಟಿ ಮಾಡಿರೋದಾ?
ಸತ್ತೋಗಿದೆ.
ಏನಾಗಿ ಸತ್ತೋಗಿದ್ದೆ?
ನೀರಿನಲ್ಲಿ ಬಿದ್ದೆ,
ಹಾಂ,
ಸತ್ತೋದೆ.
ಎಷ್ಟು ವರ್ಷ ಆಯಿತು?
ಓ, ಒಂದು 10 ವರ್ಷ ಆಗಿರ್ಬೋದು.
10 ವರ್ಷ ಆಗಿರ್ಬೋದು.
ಹಾ, ಮೋಹಿನಿ,
ಏನು ಹೆಸರು? ಹೆಸರೇ ಮೋಹಿನಿನಿಂದ?
ಮೋಹಿನಿ ಹೆಸರು ಹೋಗಿದೆ.
ಹಾಂ,
ಮೋಹಿನಿ.
ಏನು ಹೆಸರಿತ್ತು? ಹಾಂ, ಏನು ಹೆಸರು?
ತುಳಸಿ ಏನೋ ಇದ್ದಿತ್ತು.
ತುಳಸಿ ಅಂತ ಇದ್ದಿದ್ದು.
ಹಾ,
ಹಾಂ ಹಾಂ. ಮದುವೆ ಆಗಿತ್ತು ನಿನ್ಕ?
ಹಾಂ, ಏನಕ್ಕೆ ಇವಾಗ ಊದ್ತಾ ಇದೆಯಾ? ಮಂತ್ರ ಆಗ್ತಾ ಇದೆಯಾ ನನ್ಕ?
ಇಲ್ಲ, ಅಷ್ಟು ಶಕ್ತಿ ಇಲ್ಲ.
ಹಾಂ ಹಾಂ, ಇನ್ನೇನು ಮಾಡ್ತಾಯಿದ್ಯಾ?
ಇವನಲ್ಲಿ ಬಂದಿದ್ದೀನಲ್ಲ,
ಹಾಂ,
ಅದಕ್ಕೆ.
ಅದಕ್ಕೆ ಎಷ್ಟು ವರ್ಷ? 10 ವರ್ಷದ ಇದೆಯಾ?
10 ವರ್ಷ ಆಗಿದೆ.
ಹಾಂ, ಇನ್ಯಾರು ಅವ್ರೆ ಜೊತೆಗೆ? ಒಂದು ಜೊತೆಗ?
ಇವಾಗ ನಾನೊಬ್ಬಳೇ ಇದ್ದೀನಿ, ನಾನೊಬ್ಬಳೇ ಇದ್ದೀನಿ.
ಹಾಂ, ಎಷ್ಟು ವಯಸ್ಸಲ್ಲಿ ಸತ್ತೋಗಿದ್ದ?
ಒಂದು ಸುಮಾರು ಒಂದು 20 ಆಗಿತ್ತು, 20 ಆಗಿತ್ತು ಅವಾಗ ಸತ್ತಿದ್ದು.
ಹಾಂ ಹಾಂ, ಪ್ರೆಗ್ನೆಂಟ್ ಆಗಿದ್ದಾ? ಪ್ರೆಗ್ನೆಂಟ್ ಆಗ್ಬಿಟ್ಟು ಯಾರೋ ಕೈ ಕೊಟ್ಬಿಟ್ಟು ಸತ್ತೋಗ್ಬಿಟ್ಟಿದ್ಯಾ?
ಏನೋ ಮಾಡ್ಕೊಂಡಿದ್ದೀನಿ, ಸತ್ತೋಗಿದ್ದೀನಿ.
ಹಾಂ ಹಾಂ, ಯಾರೋ ಹುಡುಗ ಲವರ್ ಕೈ ಕೊಟ್ಬಿಟ್ಟು ಅಂತ ಹೇಳ್ಬಿಟ್ಟು ಹೋಗಿ ಕೆರೆಯಲ್ಲಿ ಬಿದ್ದೋಗ್ಬಿಟ್ಟಾ?
ಹ್ಞೂ ಬಿದ್ದೆ, ನೀರು ಬಿದ್ದೆ, ನೀರು ಬಿದ್ದೆ, ಬಿದ್ದೆ, ನೀರು ಬಿದ್ದೆ.
ಹಾಂ ಹಾಂ, ಯಾಕೆ ಬಿದ್ದೋದ?
ಹಾಂ, ಎಲ್ಲ ಹೀಗಾಯ್ತಲ್ಲ, ಎಲ್ಲ ಮೋಸ ಆಯಿತು, ಅದಕ್ಕೆ ಬಿದ್ದೆ.
ಹೆಂಗಾಯ್ತಾ? ಹಾಂ ಹಾಂ ಹಾಂ, ಯಾವ ಊರು ನಿಂದು?
ಈ ಕಡೆ ಮಾಗಡಿ ರೋಡ್ ಕಡೆ ಗೊಲ್ಲರಟ್ಟಿ ಅಂತ ಬರ್ತದೆ, ಆ ಕಡೆ ಬಿದ್ದೆ.
ಹಾಂ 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 ಹಾಂ, ಚೆನ್ನಾಗಿ ಸುಂದರವಾಗಿ ಚೆನ್ನಾಗೇ ಇದೆಯಲ್ಲ.
ಹ್ಞೂ ಏನು ಮಾಡೋದು, ಆ ಸಮಯದಲ್ಲಿ ಬೇಜಾರಾಯಿತು, ನೀರು ಬಿದ್ದೆ.
ಹಾಂ, ಹುಡುಗ ಲವರ್ ಕೈ ಕೊಟ್ಬಿಡತ್ತ ಬಿದ್ದೋಗ್ಬಿಟ್ಟಾ?
ಹಾಂ, ಮತ್ತೆ ಎಲ್ಲ ನಿಂಗೆ ಗೊತ್ತು, ಕೇಳ್ತೀಯಲ್ಲ.
ಹಾಂ, ಕೇಳಬಾರ್ದೇನಾ?
ಹಾಂ, ಹ್ಞೂ ಆಯಿತು.
ಗೊತ್ತಿದ್ದ ಚಲೋ ಉಂಟಾ?
ಹಾಂ,
ಇವಾಗ ಏನು ಮಾಡ್ತೀಯ? ಹೋಯ್ತಾ? ಎಲ್ಲೇ ಇರ್ತೀಯಾ?
ಏ ಕಳಿಸು.
ಏನು ಮಾಡ್ತೀಯ?
ಹಾಂ, ಹ್ಞೂ, ನಾನು ಬೇರೆ ಎಲ್ಲಾನ ಹೋಗ್ತೀನಿ.
ಎಲ್ಲೋಯ್ತೀಯ? ಯಾರ ಮೇಲೆ ಹೋಯ್ತೀಯಾ?
ಹ್ಞೂ, ಬೇರೆ ಎಲ್ಲಾನ ಹೋಗ್ತೀನಿ.
ತಿರ್ಗಿ ಯಾರ ಮೇಲೆ ಹೋಗ್ತಾರ ಅದಕ್ಕ?
ಮತ್ತೆ ಇನ್ನೇನು ಮಾಡೋದು, ಇನ್ನೇನು ಮಾಡಲಿ ಹೇಳು?
ಹಾಂ, ಪಾಪ ಇವರೆಲ್ಲ ತಿಂದಾಕಿದಲ್ಲ ಇನ್ನೇನು.
ಹ್ಞೂ, ಏನು ಮಾಡೋದು, ಅವನು ಅವಾಗ ಅಲ್ಲಿ ಬಂದ, ಗಾಡಿನಲ್ಲಿ ಬಂದ.
ಹಾಂ ಹಾಂ
ಸರಿ, ನಾ ಗಾಡಿನಲ್ಲಿ ಪುದುಕ್ ಅಂತ ಬಿದ್ದುಬಿಟ್ಟ.
ಹಾಂ
ಬಿದ್ದಿದ ತಕ್ಷಣ ನಾನು ಹಿಡ್ಕೊಂಡ್ಬಿಟ್ಟೆ ಇವನನ್ನ.
ಹಾಂ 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 ಹಾಂ
ಹಾಂ, ಮತ್ತೆ ಇನ್ನೇನು, ನೋಡೋದಕ್ಕೂ ಚೆನ್ನಾಗೇ ಇದ್ದ, ಚೆನ್ನಾಗಿದ್ದ.
ಹಾಂ
ಸರಿ, ಒಳ್ಳೆಯವನೇ ಸಿಕ್ಕಿದ್ದಾನೆ, ಸುಂದರಂಗನೇ ಸಿಕ್ಕಿದ್ದಾನೆ ನಾನು ಅಂತ ಹೇಳಿ ಉಳಿದೆ ಇವನ ಜೊತೆಗೆ.
ಹ್ಞೂ ಹಾಂ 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 ಹಾಂ, 10 ವರ್ಷ ಎಂಜಾಯ್ ಮಾಡ್ಕೊಂಡಿದ್ದೆ ಅವನ ಮೈಯಲ್ಲೇ.
ಹ್ಞೂ ಹ್ಞೂ ಏನು ಮಾಡೋದು, ಅಲ್ಲಿ ಆ ಥರ ಆಯಿತು, ಇಲ್ಲಾದರೂ ಇರೋಣ ಅಂತ ಉಳ್ದಿದ್ದೀನಿ.
ಹಾಂ, ಇವಾಗ ನನ್ನ ಕೈಯಲ್ಲಿ ಕಲ್ಸೋಕ್ಕಾಗುತ್ತಾ?
ಹ್ಞೂ,
ಕಲ್ಸೋಕ್ಕಾಗಲ್ವಾ?
ಓ, ನೀನು ಎಲ್ಲ ಮಾಡ್ತೀಯ, ಏ ನೀನು ಎಲ್ಲಾನು ಕೆಲಸ ಮಾಡ್ತೀಯ, ನೀನು
ಹಾಂ, ಏನು ಮಾಡ್ತೀನಿ ನಾನು? ಹಾಂ, ನಾನೆಲ್ಲ ಕಲ್ತಿಲ್ಲಲ್ಲ ಏನೇನು ಮಾಡೋಕೆ.
ಕಲ್ತಿಲ್ಲ ಆದ್ರೂ ನಿನ್ನಲ್ಲಿ ಶಕ್ತಿ ಇದೆಯಲ್ಲ, ಎಲ್ಲ ದೈವ ಬಲ ಉಂಟು ನಿಮಗೆ.
ಏನು ಶಕ್ತಿ ಐತೆ? ಹಾಂ, ಹಂಗಂತೀಯ ಹಂಗಂತೀಯ?
ಹಾ ಹಾ ಹೌದು, ನಿಜವೇ ಅಲ್ಲ.
ಹಾಂ ಹಾಂ, ಏನಪ್ಪ ಜನಗಳೆಲ್ಲ ಹೇಳ್ತಾರೆ ಯಾಕೆ ಶಕ್ತಿನೂ ಇಲ್ಲ ನಿನ್ನ ಹತ್ರ, ಏನೂ ಇಲ್ಲ ಅಂತ ಹೇಳ್ತಾರೆ ಜನಗಳು, ಏನು ಮಾಡೋದು?
ಹಾ ಹಾ, ಮೂರ್ಖರ ಬಗ್ಗೆ ಯಾಕೆ ಯೋಚನೆ ಮಾಡುತ್ತು ಅಲ್ವಾ?
ಹಾಂ ಹಾಂ ಹಾಂ
ಮೂರ್ಖರು ಮೂರ್ಖರೇ, ಬುದ್ಧಿವಂತವರು ತಿಳಿದವರು ಬರುತ್ತಾರೆ ನಿನ್ನ ಹತ್ತಿರ.
ಹಾಂ
ಮೂರ್ಖರ ಬಗ್ಗೆ ನೀನು ಯೋಚನೆ ಮಾಡೋದು ಬೇಡ ಅಲ್ಲವೇ?
ಹಾಂ, ಹೌದೌದು.
ಹಾ ಹ್ಮ್ ಹ್ಮ್, ಕಳಿಸು, ಹೋಗ್ತೇನೆ.
ಹಾಂ ಹಾಂ ಹಾಂ, ಇವಾಗ ಏನು ಮಾಡೋಣ? ಹೋಗ್ತೀಯಾ? ಹಾಂ,
ಹ್ಮ್.
ಎಲ್ಲಿ ಕಳಿಸ್ಲಿ ಹೋಗ್ಲಿ?
ಆ ಹ್ಞೂ, ನೋಡು ನೀನು ಏನು ಮಾಡ್ತೀಯ ಅಂತ.
ಎಲ್ಲಿ ಕಳಿಸ್ಲಿ? ಹ್ಞೂ, ಅಷ್ಟೇ ಅಂತೀಯಾ?
ಹ್ಞೂ, ಹೌದು.
ಹ್ಞೂ ಹ್ಞೂ,
ಹ್ಞೂ,
ಬಾ ಮುಂದೆ ಬಾ ನೋಡೋಣ, ಎಲ್ಲಿ ನಿನ್ನ ಯಾರು ಕರ್ಕೊಂಡು ಹೋಗ್ತಾರೆ ನೋಡೋಣ.
ಬೇತಾಳ ಏ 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
ಒಂದು ತುತ್ತು ಅನ್ನಕ್ಕಾಗುನು ಅವನು ಭಿಕ್ಷೆ ಬೇಡಬೇಕು. ಆಮೇಲೆ ಯಾರು ಸೇರಿ ಮಾಡಿದ್ದಾರೋ ಅವರು ಎಲ್ಲ ಸೇರಿ ಒಂದೊಂದು ತುತ್ತು ಅನ್ನಕ್ಕಾಗಿನೂ ಒಂದೊಂದು ರೂಪಾಯಿಗಾಗಿನೂ ಅವರು ಭಿಕ್ಷೆ ಬೇಡಬೇಕು. ಅವರು ಇರುವುದನ್ನ ಎಲ್ಲವನ್ನು ಕಳೆದುಕೊಂಡು ಬೀದಿ ಬಿಕಾರಿಯಾಗಬೇಕು. ಆ ಬಿಕಾರಿ ಆಗುವುದನ್ನು ಈ ಬಾಲಕ ನೋಡಬೇಕು.
ಆಯ್ತು.
ನೀನು ಈ ಮಾತನ್ನು ನಡೆಸಬೇಕು. ಆ ತರ ಹಾಗೆ ಅದೇ ರೀತಿನೇ ಅವನು ಮೈಯಲ್ಲಿ ರಕ್ತ ಕಿವ ಕೈ ಕಾಲು ಬಿದ್ದು ಹೋಗಬೇಕು ಅವನದು. ಆ ರೀತಿ ಯಾರು ಮಾಡಿದ್ದಾರೋ ಅವರ ಕೈ ಕಾಲುಗಳೆಲ್ಲವೂ ಬಿದ್ದು ಹೋಗಬೇಕು. ಅವರು ಜೀವನ ಪರ್ಯಂತ ಅಯ್ಯೋ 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 ಕಣ್ಣೀರಲ್ಲಿ ಅವರ ಜೀವನ ಕೈ ತೊಳೆಯಬೇಕು. ನೀನು ಇದನ್ನು ನಡೆಸಬೇಕು. ಯಾಕೆಂದರೆ ಈ ಹುಡುಗನು ನೀನು ಹೇಳುವ ಪ್ರಕಾರನೇ ಒಳ್ಳೆಯವನೇ ಆಗಿದ್ದಾನೆ.
ಹೌದೌದು, ನಿಜ.
ಸರಿಯೇ? ಆದ ಕಾರಣ ಇಲ್ಲಿ ಏನಾಗುತ್ತಿದೆ ಅಂತಂದ್ರೆ ಅಧರ್ಮವು ಹರಡುತ್ತಿದೆ.
ಹೌದು.
ಸರಿಯೇ? ಈ ಬಾಲಕನು ಉದ್ಧಾರವಾಗಬೇಕು.
ಆಗ್ತಾನೆ.
ಈ ಬಾಲಕನಲ್ಲಿ ತುಂಬಾ ತೊಂದರೆಗಳನ್ನು ಮಾಡಿದ್ದಾರೆ ಅವರು.
ಇವಾಗ ನೀನ್ ಬಂದ್ಮೇಲೆ ಎಲ್ಲ ಕ್ಲಿಯರ್ ಆಗುತ್ತೆ ತಾನೆ?
ಹೌದು, ನಡೆಸಬೇಕು, ನೀನು ನಡೆಸಬೇಕು.
ನಾನು ನಡ್ಸ್ಕೊಡ್ತೀನಿ.
ನೀನು ನಡೆಸಬೇಕು.
ನಾನು ನಡ್ಸ್ಕೊಡ್ತೀನಿ. ಇವಾಗ ನೀನು ಹೋಗ್ಬಿಟ್ಟು ಅವ್ರು ತೊಂದರೆ ಕೊಡ್ಬೇಕು. ಇವನಿಗೆ ಯಾರೇನು ತೊಂದರೆ ಕೊಟ್ಟವ್ರೋ ನೀನು ಹೋಗಿ ಅವ್ರು ತೊಂದರೆ ಕೊಟ್ಟು ನೀನು ಅದನ್ನು ಮಾಡ್ಕೊಡ್ಬೇಕು.
ಅವರು ಸಾಯುವ ಪರಿ ಅವರ ಮೈಯಲ್ಲಿ ಕಿವ ರಕ್ತಗಳು ಬರಬೇಕು, ಹುಳಗಳು ಮೈಯಲ್ಲಿ ಬರಬೇಕು.
ಆಯ್ತು.
ತಿಳಿಯಿತೆ?
ನೀನು ಮಾಡೋದು.
ನಾನು ಮಾಡುವೆ. ಇಲ್ಲಿ ನೋಡು, ನಾನು ಮಾಡುವೆ. ಈ ಬಾಲಕನಿಗೆ ತುಂಬಾ ತೊಂದರೆಯನ್ನು ಕೊಟ್ಟಿದ್ದಾರೆ ಸ್ವಾಮಿ. ನೀನು ಇದನ್ನು ನಡೆಸಬೇಕು.
ಆಯ್ತು.
ಯಾಕೆ ಅಂತಂದರೆ ಈತನ ಅನುಭವಿಸಿರುವುದು ನಿನಗೆ ಈತ ಹೇಳುವುದಿಲ್ಲ.
ಹೌದೌದು.
ಯಾಕೆ ಅಂತಂದರೆ ಈತನ ನೋವು ಇವನಲ್ಲಿ ಇದೆ.
ಹೌದೌದು.
ನೀನು ಇದನ್ನು ಅರ್ಥ ಮಾಡಿಕೊಂಡು ಈ ಬಾಲಕನನ್ನು ಮೇಲೆ ಎತ್ತಿದ್ದೇ ಆದರೆ ನಾನು ನಿನ್ನನ್ನು ಸದಾ ನಾನು ಕಾಪಾಡುವೆನು.
ಆಯ್ತಾಯ್ತು. ಏನ್ ನಿನ್ನ ಹೆಸರು?
ನಾನು ನಿನ್ನಲ್ಲಿ ಇರುವೆನು.
ಏನ್ ನಿನ್ನ ಹೆಸರು?
bramha rakshasa ಎಂದು ಕರೀ ಸಾಕು, ನಾನು ಬರುವೆ.
ಇವಾಗ ನಾನೊಂದು ಗಿಡ ಅಲ್ಲಾಡ್ಸು ಅಂತೀನಿ, ಅಲ್ಲಾಡಿಸ್ತೀಯಾ?
ಮಾಡುವೆ.
ಹಾಂ, ದುಶ್ಮನ್ ಅನ್ನೋದು ಇರಬಾರ್ದು ನನಗೆ.
ಮಾಡುವೆ, ಮಾಡುತ್ತೇನೆ. ಸರಿ ಆಯಿತು, ನೀನು ಹೇಳುವ
ನನಗೆ ಬರೋ ಕಸ್ಟಮರ್ಗೆ ಒಳ್ಳೆ ಫುಲ್ ಎಲ್ಲರಿಗೂ ಒಳ್ಳೇದು ನಡಿಬೇಕು.
ಒಳ್ಳೆಯದೇ ನಡೆಯುತ್ತದೆ.
ಅರ್ಥ ಆಯ್ತಾ?
ನೀನು ಹೇಳುವ ಪ್ರಕಾರ ನಿನಗೆ ಎಲ್ಲ ಒಳ್ಳೆಯ ಕೆಲಸಗಳೇ ನಡೆಯುತ್ತದೆ, ಒಳ್ಳೆಯ ಕಾರ್ಯಗಳೇ ನಡೆಯುತ್ತದೆ.
ಆಯಿತು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ nagaraj ಅವರು ಲಾಸ್ಟ್ ಒಂದು ವಿಡಿಯೋದಲ್ಲಿ ಸಣ್ಣದಾಗಿ ಒಂದಷ್ಟು ಮಾಹಿತಿ ಕೊಟ್ಟಿದ್ದರು. ಒಂದು bramha rakshasi ಗೆ ಸಂಬಂಧಪಟ್ಟಂತೆ ಒಂದು ಕೇಸ್ ಅಟೆಂಡ್ ಮಾಡಿ ಅದು ಅರ್ಧ ಸಕ್ಸಸ್ ಆಗಿತ್ತು, ಇನ್ನು ಅರ್ಧ ಬ್ಯಾಲೆನ್ಸ್ ಇತ್ತು. ಸೊ ಅದನ್ನು ಕಂಪ್ಲೀಟ್ ಮಾಡಿದ್ದಾರೆ. ಸೊ ಯಾರಿಗೆ bramha rakshasi ತೊಂದರೆ ಇತ್ತು, ಸೊ ಅವರು ಡೈರೆಕ್ಟಾಗಿ ನಾವು ಮಾತಾಡ್ತೀವಿ ಅಂತೇಳಿ ಹೇಳಿದರು. ಹಾಗಾಗಿ ಡೈರೆಕ್ಟಾಗಿ ಅವರನ್ನು ಮಾತಾಡ್ಸೋಣ ಫಸ್ಟು, ಅದಾದಮೇಲೆ ಏನು ವಿಚಾರ ಅನ್ನೋದು nagaraj ಅವರು ತಿಳಿಸ್ತಾರೆ. ಸೊ nagaraj ಅವರು ಡೈರೆಕ್ಟ್ ಫೋನ್ ಹಚ್ಬಿಡಿ ಫಸ್ಟ್ ಅವ್ರಿಗೆ, ಮಾತಾಡ್ಬಿಡೋಣ ಅವ್ರ ಜೊತೆ. ನಮಸ್ಕಾರ ಬಾಬು ಅವರೇ.
ಸರ್ ನಮಸ್ತೆ ಸರ್.
ಆರಾಮಿದ್ದೀರಾ?
ಸರ್ ಆರಾಮಿದ್ದೀವಿ ಸರ್, ನೀವು ಚೆನ್ನಾಗಿದ್ದೀರಾ ಸರ್?
ಹಾಂ, ನಾವು ಆರಾಮಿದ್ದೀವಿ.
ನಿಮ್ ಜೊತೆ ಮಾತಾಡ್ಬೇಕು ಅಂತ ತುಂಬಾ ವರ್ಷದಿಂದ ಒಂದು ಆಸೆ ಇದ್ದಿತ್ತು ಸರ್ ನಮ್ಗೆ. ಯಾಕಂತಂದ್ರೆ 2022ರಿಂದ ನಿಮ್ ವಿಡಿಯೋಸ್ಗಳು ನೋಡ್ತಾ ಬರ್ತಾನೆ ಇದೀವಿ ಸರ್ ನಾವು.
ಏನು ಇಷ್ಟ ಆಗುತ್ತಾ ವಿಡಿಯೋಗಳು?
ಅಂತಂದ್ರೆ ನೀವು ಮಾಡ್ತಾ ಇರೋಂಥ ವಿಡಿಯೋಗಳು ನಮ್ ಲೈಫ್ ಅಲ್ಲಿ ಸ್ವಲ್ಪ ಲಿಂಕ್ ಆಗ್ತಾನೆ ಇರುತ್ತೆ ಸರ್. ನಿಮ್ಮಿಂದ ನಾವು ತುಂಬಾ ಒಂದಷ್ಟು ಒಳ್ಳೆ ಕೆಲಸ, ತುಂಬಾ ಮೋಸ್ಟ್ ಆಫ್ ಆಲ್ 80% ಒಳ್ಳೆ ಕೆಲಸಗಳೇ ನಡೆದಿದೆ ಸರ್ ನಮ್ಗೆ.
ಸೂಪರ್.
ಪೂಜೆಗಳನ್ನ ಅದು ಮಾಡ್ಸಿದೀವಿ, ಒಂದಷ್ಟು ಸಮಸ್ಯೆಗಳು ತುಂಬಾ ಕಳೆದು ಹೋಗ್ಬಿಟ್ಟಿದೆ ಸರ್ ನಮ್ದೆಲ್ಲ.
ಸೊ ಯಾವ ಥರದ್ದು ತೊಂದರೆ ಇದ್ದಿದ್ದು ನಿಮ್ಮದು ಗೊತ್ತಿತ್ತಾ ನಿಮಗೆ?
ಅಂತಂದ್ರೆ ಸಮಸ್ಯೆಗಳು ಇದೆ ಅಂತ ಗೊತ್ತಿತ್ತು, ಬಟ್ ಇದೇ ಹೀಗೆ ಇದೆ ಅನ್ನೋದು ನನ್ಗೆ ಪರ್ಫೆಕ್ಟ್ ಆಗಿ ಗೊತ್ತಿರ್ಲಿಲ್ಲ. ಅಂತಂದ್ರೆ ಒಬ್ಬೊಬ್ರು ನಮ್ಗೆ ಏನ್ ಹೇಳಿದ್ರು ಅಂತಂದ್ರೆ, ನಿಮ್ಗೆ ಬುದ್ಧಿ ಬಂದಾಗಿಂದ ಬೆಳವಣಿಗೆ ಆಗಿಲ್ಲ, ಎಲ್ಲೋ ನಿಮ್ಗೆ ಏನೋ ಒಂದ್ ಆಕ್ಸಿಡೆಂಟ್ ಆಗಿದೆ, ಅವಾಗಿಂದ ನಿಮ್ಗೆ ಏನೋ ಒಂದ್ ಪ್ರಾಬ್ಲಮ್ ಆಗಿದೆ ಅವ್ರು ಹೇಳೋರು ಅಷ್ಟೇ. ಬಟ್ ಯಾರು ಸಮಸ್ಯೆನ ಸರಿ ಮಾಡೋರೇ ಸಿಕ್ಕಿರ್ಲಿಲ್ಲ.
ಬೇರೆ ಕಡೆ ಎಲ್ಲ ಹೋಗಿ ಟ್ರೈ ಮಾಡಿದ್ದೀರಾ ಮತ್ತೆ?
ಹಾ, ಹೋಗಿದೀವಿ ಸರ್. ನಿಮ್ದೆಲ್ಲ ವಿಡಿಯೋಸ್ ಅದು ನೋಡ್ತಾ ಇದ್ವಲ್ಲ, ಸ್ವಲ್ಪ ಗೊತ್ತಿರೋ ಅಂತ ದೈವಶಕ್ತಿ ಇರೋರ ಹತ್ರ ಎಲ್ಲ ಹೋಗಿದೀವಿ. ಆಲ್ಮೋಸ್ಟ್ ಸ್ವಲ್ಪ ಒಬ್ಬೊಬ್ಬರ ಸಮಸ್ಯೆಗಳು ಸರಿ ಹೋಗಿದೆ, ಬಟ್ ಜಾಸ್ತಿ ತುಂಬಾ ಸರಿ ಹೋಗಿದ್ದು ಅಂತಂದ್ರೆ ನಾಗರಾಜನ್ ಅವ್ರನ್ನ ಭೇಟಿ ಮಾಡಿದಾದ್ಮೇಲೆ ಸರ್.
ಈಗ nagaraj ಅವ್ರ ಹತ್ರ ಹೋದ್ಮೇಲೆ ನಿಮಗೆ ಚೇಂಜಸ್ ಯಾವ ಥರ ನಿಮ್ಮ ಅನುಭವಕ್ಕೆ ಬಂತು?
ಸರ್, ನಾವು ಹೀಗೆ ನಿಮ್ದು ವಿಡಿಯೋಸ್ ಅದು ಅವಾಗ ನೋಡ್ತಾನೆ ಇರ್ತೀವಿ. ನಮ್ಗೆ ಮನೆ ದೇವ್ರು ಕೂಡ ಗೊತ್ತಿರ್ಲಿಲ್ಲ ಸರ್. ಮನೆ ದೇವ್ರು ಹೆಣ್ ದೇವ್ರು ಯಾವ್ದು ಅನ್ನೋದು ಗೊತ್ತಿರ್ಲಿಲ್ಲ. ಅನ್ನೋರ್ದು ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಅನ್ನೋರು ಒಬ್ರದ್ದು ಹೇಳಿದ್ರು, ನಿಮ್ಗೆ ಹೆಣ್ ದೇವ್ರಿಗೆ ಅಷ್ಟೇ ಗೊತ್ತು, ಆಮೇಲೆ ಗಂಡ್ ದೇವ್ರು ಗೊತ್ತಿಲ್ಲ ಅಂತ ಅವ್ರು ಬೇರೆಯವ್ರು ಹೇಳಿದ್ರು. ಬಟ್ ಅದು ನನ್ ರಿಯಲ್ ಲೈಫ್ ಅಲ್ಲಿ ನನಗೆ ಅಪ್ಲಿಕೇಬಲ್ ಆಯ್ತು. ನಮ್ಗೆ ಗಂಡ್ ದೇವ್ರು ಗೊತ್ತಿದ್ದಿತ್ತು, ಆದ್ರೆ ಹೆಣ್ ದೇವ್ರು ಗೊತ್ತಿರ್ಲಿಲ್ಲ. ಬಟ್ ಅದನ್ನ ನಾನು ನಮ್ಮ ಊರಲ್ಲಿರೋ ಹಳೆ ಹಿರಿಯರು ಇರ್ತಾರಲ್ಲ ಸರ್, ಅವ್ರು ಫೋನ್ ಮಾಡಿ ಕೇಳಿದಾಗ ಗೊತ್ತಾಯ್ತು. ಅವಾಗ ನಮ್ ಹೆಣ್ ದೇವ್ರು ಇವ್ರೇ ಅನ್ನೋದು ಹೇಳ್ಬಿಟ್ಟು ಆಮೇಲೆ ಹೋಗಿ ದೇವ್ರ ಹತ್ರ ಹೋಗಿ ಬೇಡ್ಕೊಂಡ್ವಿ, ನಮ್ಗೆ ಇಷ್ಟ ದಿನ ಗೊತ್ತಿರ್ಲಿಲ್ಲ, ನಮಗ್ ಮುಂದೆ ದಾರಿ ಬಿಟ್ಕೊಡಿ ಅಂತ ಹೇಳಿದ್ರು, ಕೇಳ್ಕೊಂಡ್ವಿ ನಾವು. ಅವಾಗ ಅವ್ರ ದೇವ್ರು ನಮ್ಗೆ ಮುಂದಕ್ಕೆ ದಾರಿ ಬಿಟ್ಕೊಟ್ರು ಡಿಸೆಂಬರ್ ಇಂದಾನೆ. ಸ್ವಲ್ಪ ಹಂಗೆ ಡಿಸೆಂಬರ್ ಅಲ್ಲಿ ಒಂದ್ ಕೆಲ್ಸ ಆಯ್ತು, ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗೋ ತರ ಇದ್ದಿತ್ತು ಪರಿಸ್ಥಿತಿ, ಹೋಗ್ಬಿಟ್ಟು ಬಂದ್ವಿ.
ಸೂಪರ್. ಸೊ ಇದು ಎಷ್ಟು ವರ್ಷದಿಂದ ಇದ್ದಿದ್ದು ಸಮಸ್ಯೆ ನಿಮ್ಮದು?
ಸಮಸ್ಯೆ ಅಂತಂದ್ರೆ ಸರ್, ನಾನು A to Z ಹೇಳ್ತೀನಿ, ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ಸರ್. ನಾನು ಮೊದಲು ನಾಗರಾಜನ್ ಅವ್ರನ್ನ ಮೀಟ್ ಮಾಡಿದೆ ಅಲ್ಲ ಸರ್, ಅವಾಗಿಂದಾನು ಅಲ್ಲಿ ಏನಾಯ್ತು ಅದನ್ನ A to Z step by step ಹೇಳ್ತೀನಿ ಸರ್.
ಹೇಳಿ.
ಡಿಸೆಂಬರ್ ಅಲ್ಲಿ ನಾವು ಅನ್ನೋರ್ನ ಮೀಟ್ ಮಾಡಿದ್ವಿ. ನಾವು ಏನ್ ಪರ್ಪಸ್ ಅಂತಂದ್ರೆ ಮದ್ವೆ ಆಗ್ತಾ ಇಲ್ಲ ಅಂತ ಒಂದ್ ಕಾರಣ ಇಟ್ಕೊಂಡು ಹೋದ್ವಿ ನಾವು. ಮದ್ವೆ ಆಗ್ತಾ ಇಲ್ಲ ನಮ್ಗೆ, ಈ ತರ ಸಮಸ್ಯೆ ಆಗ್ತಾ ಇದೆ, ಏನು ಆಗ್ತಾ ಇಲ್ಲ ಜೀವನದಲ್ಲಿ ಅಂತ.
ಬಟ್ ಹೇಗೆ ನಮಗೂ ಒಂದ್ ರೀತಿ ಬರ್ಬೇಕಾದ್ರೆ ಅನ್ನೋರ್ ಹತ್ರ ಬರ್ಬೇಕಾದ್ರೆ ಏನು ಎತ್ತ ಗೊಂದಲಗಳಿದ್ದಿತ್ತು ಅಂತಂದ್ರೆ ಹೊಸದಾಗಿ ಒಬ್ರು ವ್ಯಕ್ತಿನ ನೋಡ್ತಾ ಇದ್ವಿ ಅಲ್ಲ, ಸ್ವಲ್ಪ ಹಂಗು ತಲೆನಲ್ಲಿ ಒಂದಷ್ಟು ಗೊಂದಲಗಳಿದ್ದಿತ್ತು ಸರ್. ಫಸ್ಟ್ ಡೇ ಬಂದ್ವಿ, ಕೇಳಿದ್ವಿ ಏನು ನಮ್ ಅವರು ಬಂದು ಕುತ್ಕೊಂಡಾಗ ಆಫೀಸರ್ ಹೇಳಿದ್ ನಮ್ ಮೂರು ಮಾತು ಅಷ್ಟೇ ಹೇಳಿದ್ದು ಸರ್. ಒಂದ್ ನೀವ್ ಏನ್ ಅನ್ಕೋತಾ ಇದ್ರ ಅದೆಲ್ಲ ಉಲ್ಟಾ ಹೊಡಿತಾ ಇದೆ, ಆಮೇಲೆ ಕೆಲಸದಲ್ಲಿ ಸಮಸ್ಯೆ ಆಗ್ತಾ ಇದೆ, ಆಮೇಲೆ ನಿಮ್ಗೆ ಮೈಂಡ್ ಬ್ಲಾಕ್, ಏನು ಮಂದ ಅಂತಂದ್ರೆ ಮಂದ, ಏನು ಮಾಡ್ಬೇಕು ಏನ್ ನಡೆಸ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಅಷ್ಟನ್ ಹೇಳಿದ್ರು. ಅದ್ ಅವ್ರೇನ್ ಹೇಳಿದ್ರಲ್ಲ ಮೂರು ವರ್ಡ್, ಅದು ಪರ್ಫೆಕ್ಟ್ ಆಗಿ 100% ಕರೆಕ್ಟ್ ಆಗೇನೆ ಇದ್ದಿತ್ತು. ಸರಿ ಆಯ್ತು ಅಂತ ಹೇಳಿ ಮತ್ತೆ ನಾವು ನೆಕ್ಸ್ಟ್ ಡೇ ಹೋದ್ವಿ. ನೆಕ್ಸ್ಟ್ ಡೇ ಹೋಗಿದಾದ್ಮೇಲೆ ಕೆಲಸದಲ್ಲಿ ಸಮಸ್ಯೆ ಆಗ್ತಾ ಇದ್ದಿತ್ತಲ್ಲ, ಅದನ್ನ ಅಲ್ಲೇ ಹಂಗೆ ಸ್ವಲ್ಪ ದೃಷ್ಟಿ ತೆಗೆದು ತಡೆ ಒಡೆ ತರ ಮಾಡಿದ್ರು. ಅದು ಮುಗೀತು. ಆಮೇಲೆ ಕೆಲ್ಸದಲ್ಲಿ ನಾನು ಅಬ್ಸರ್ವ್ ಮಾಡಿದೆ. ನಾನು ಕೆಲಸದಲ್ಲಿ ಹೇಗೆ ಅಂತಂದ್ರೆ ಕೋಳಿ ಜಗಳ ಆಧಾರಂಗ ಆಗೋದು.
ಓಕೆ.
ಕೆಲಸದಲ್ಲಿ ಚಿಕ್ಕ ಚಿಕ್ಕ ಗುಟ್ಟಕ್ಕೆ ಅಂತಂದ್ರೆ ಮೊಬೈಲ್ ಯಾಕೆ ಅಲ್ಲಿ ಇಟ್ಟಿದೀಯಾ, ಇಲ್ಲಿ ಇಡ್ಬೇಕಾಗಿತ್ತು, ಪೆನ್ ಯಾಕೆ ಅಲ್ಲಿ ಇಟ್ಟಿದೀಯಾ, ಇಲ್ಲಿ ಇಡ್ಬೇಕಾಗಿತ್ತು, ಈ ರೀತಿ ಚಿಕ್ಕ ಚಿಕ್ಕ ಚಿಕ್ಕದು ಜಗಳಗಳಾಗೋದು, ಅದೆಲ್ಲ ನಿಂತೋಯ್ತು. ಇದಾದ್ಮೇಲೆ ಮತ್ತೆ ನಾವು ಜನವರಿನಲ್ಲಿ ಮೀಟ್ ಮಾಡಿದ್ವಿ. ಜನವರಿನಲ್ಲಿ ಯಾವ್ದಕ್ಕೆ ಅಂದ್ರೆ ಮದ್ವೆ ಆಗ್ತಾ ಇಲ್ಲ ಅಂತ ಹೇಳಿ. ಅದು ಏನ್ ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ ಸರ್, ನಮ್ಗೆ ಮದ್ವೆ ಆಗದೆ ಇರೋ ರೀತಿನೇ ಮಾಡಿಸ್ಬಿಟ್ಟಿದ್ದಾರೆ. ಹೆಂಗೆ ಅಂತಂದ್ರೆ ಈ ಹುಡುಗಿರ್ ಪಕ್ಕದಲ್ಲಿ ಮಲ್ಕೊಂಡ್ರು ಕೂಡ ಸೆಕ್ಸ್ ಫೀಲ್ ಬರ್ತಾ ಇರ್ಲಿಲ್ಲ.
ಸೊ ಆ ಥರ ತೊಂದರೆ ಆಗಿತ್ತು ನಿಮಗೆ?
ಹಾ ಹೌದು. ಇದು ನಾನು ಸುಮಾರು ವರ್ಷದಿಂದ ಅಬ್ಸರ್ವ್ ಮಾಡಿದೀನಿ, ಸೆಕ್ಸ್ ಫೀಲ್ ಅನ್ನೋದೇನೆ ಬರ್ತಾ ಇರ್ಲಿಲ್ಲ. ಅಂತಂದ್ರೆ ಮದ್ವೆ ಆದ್ರೂನು ಈ ಒಂದು ಡಿವೋರ್ಸ್ ಆಗೋಗ್ಬಿಡ್ಬೇಕು, ಉದ್ಧಾರ ಆಗ್ಬಾರ್ದು ಅನ್ನೋ ರೀತಿ ಮಾಡಿಸ್ಬಿಟ್ಟಿದ್ರು.
ಓಕೆ.
ಹಾ, ಅವಾಗಲ್ಲಿ ಅನ್ನೋರು ಮತ್ತೆ ದೃಷ್ಟಿ ತೆಗೆದು ಹೀಗೆ ತಡೆ ಹೊಡೆದ್ರು. ತಡೆ ಹೊಡೆದಾದ್ಮೇಲೆ ಮನೆಗ್ ಬಂದಿದೀನಿ. ಅವತ್ ರಾತ್ರಿ ಮಲ್ಕೊಂಡಿದೀವಿ ಸರ್. ಬೆಳಿಗ್ಗೆ ಅಂತಂದ್ರೆ ಹೇಗಾಯ್ತು ಅಂತಂದ್ರೆ ಈ ಹೊಟ್ಟೆ ಕೆಳಗಡೆಯಿಂದ ಅಲ್ಲಿ ಇರೋ ಅಂತದ್ ಏನೋ ಒಂದ್ ಕಿತ್ಕೊಂಡ್ ಹೋದರಂಗಾಯ್ತು, ಪಾಸಾಗಿ ಉಜ್ಕೊಂಡ್ ಹೋದರಂಗಾಯ್ತು ನಮ್ಗೆ.
ಅನುಭವ ಬಂತು ನಿಮ್ಗೆ?
ಹಾ ಹೌದು. ಆ ಹೊಟ್ಟೆ ಕೆಳಗಡೆ ಏನೋ ಒಂದ್ ಇರೋದು, ಹಿಂಗೆ ಟವಲ್ ಅದು ಹಿಂಗೆ ಎಳೆದ್ರೆ, ಬಟ್ಟೆ ಏನಾದ್ರು ಒಂದ್ ಎಳೆದ್ರೆ ಒಂದ್ ಅನುಭವ ಆಗುತ್ತಲ್ಲ ನಮ್ಗೆ.
ಓಕೆ.
ಆ ರೀತಿ ನಮ್ಗೊಂದು ಅನುಭವ ಆಯ್ತು ಅದು. ಅದಾಗಿದ್ದಾದ್ಮೇಲೆ ಅನ್ನೋರು ಅವತ್ ಹೇಳಿದ್ರು, ನೀನು 3 ದಿನ ಈ ನಾಗರಕಟ್ಟೆ ಬರುತ್ತಲ್ಲ ಸರ್, ಅದಕ್ಕೆ ಪೂಜೆ ಮಾಡು ಅಂತ ಹೇಳಿದ್ರು. ಒಂದ್ ನಿಂಬೆ ಹಣ್ಣು ತಗೋ, ತುಪ್ಪದಲ್ಲಿ ದೀಪ ಹಚ್ಬಿಟ್ಟು ಪೂಜೆ ಮಾಡು ಅಂದ್ರು. ಆಮೇಲೆ ಸೋಮವಾರ 3 ದಿನ ಸೋಮವಾರ, ಒಂದ್ ಸೋಮವಾರ ಮಾಡಿದ್ವಿ, 2 ಸೋಮವಾರ ಮಾಡಿದ್ವಿ, 3ನೇ ಸೋಮವಾರ ಮಾಡಿದ್ವಿ ಸರ್. 3ನೇ ಸೋಮವಾರ ನಾಗಕಲ್ ದೇವ್ರ ಹತ್ರ ನಾವು ಹಿಂಗೆ ಪ್ರಾರ್ಥನೆ ಮಾಡಿದ್ವಿ, ನಮ್ದು ಏನಾದ್ರು ದೋಷ ಇದ್ರೆ ದೂರ ಮಾಡಿ ಅಂತ.
ಆವಾಗ ಅವರು ದೇವ್ರ ತಕ್ಷಣನೇ ಅಲ್ಲೇ ನಮ್ಗೆ ಹೂವ ಕೊಟ್ಬಿಟ್ಟು ಬಲ್ಗಡೆನೆ.
ಹ್ಞೂ ಹ್ಞೂ
ಪೂಜೆ ಮುಗಿತಾ ಇದ್ದಂಗೆನೆ ಬಲ್ಗಡೆನೆ ಹೂವ ಕೊಟ್ಬಿಟ್ರು.
ಹ್ಞೂ
ನಾನು ಅವಾಗ ಅನ್ಕೊಂಡೆ, ಸೊ ನಮ್ದು ದೋಷ ಸರಿ ಹೋಗಿದೆ ಇದು ಅಂತ ಹೇಳ್ಬಿಟ್ಟು. ಸರ್ಪದೋಷದಿಂದ ಮುಕ್ತಿ ಒಂದು ತುಂಬಾ ಕಷ್ಟ ಸರ್.
ಹ್ಞೂ ಹ್ಞೂ
ಅದು ಚಿಕ್ಕದಾಗಿ ಹೇಳೋದೇನೆ ಸರ್ಪದೋಷ ಅಂತ ಹೇಳ್ಬೋದು, ಬಟ್ ಅದು ತುಂಬಾ ಶಕ್ತಿ ಇರುವಂತದ್ದು. ಬಟ್ ಅದರಿಂದ ಮುಕ್ತಿ ಹೊಂದಿದೆ ಅನ್ನೋದು ಒಂದು ಗೊತ್ತಾಯ್ತು ಸರ್.
ಸೂಪರ್. ಸೊ ಇದಿಷ್ಟು ನಿಮ್ಮ ಅನುಭವಕ್ಕೆ ಬಂದಿದೆ.
ಹಾ, ಬಂದಿದೆ.
ಸೊ ಈಗ ಮದುವೆಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರೊಸೆಸ್ಸು ನಡೀತಾ ಇದೆಯಾ?
ಇವಾಗ ಇನ್ನೂ ಸ್ವಲ್ಪ ಏನು ಅಂತಂದ್ರೆ ಇನ್ನು ಕೆಲಸ ಇದೆ ಸರ್. ಇನ್ನೂ ಒಂದು 20% ಕೆಲಸ ಇದೆ. ಆಲ್ಮೋಸ್ಟ್ 80% ಮುಗ್ದಿದೆ ಸರ್.
ಓಕೆ.
ಆಮೇಲೆ ಮತ್ತೆ ಸರ್ ಏನಾಯ್ತು ಅಂತಂದ್ರೆ ನಮ್ಗೊಂದ್ ಕನಸು ಬಿತ್ತು. ಏನ್ ಕನಸು ಅಂತ, ನಮ್ ತಾಯಿಯವ್ರ ಕನ್ಸಲ್ಲಿ ಬಂದ್ಬಿಟ್ಟು ನಿಮ್ ತಂದೆ ಹತ್ರ ಹೋಗು ಅಂತಂದ್ರು. ನಿಮ್ ತಂದೆ ಹತ್ರ ಹೋಗು ಅಂತಂದಾಗ ನಾನು ಅವ್ರಿಗೆ ಏನ್ ಹೇಳ್ತಾ ಇದೀನಿ ಅಂತಂದ್ರೆ, ನಂದು ಆತ್ಮ ಬಂಧನ ಮಾಡಿದ್ದಾರೆ, ಹೋಗೋದಕ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ ತಾಯಿಯವ್ರು ನಾನು ಹೇಳಿದೆ, ನಂದು ಆತ್ಮ ಬಂಧನ ಮಾಡಿದ್ರೆ ನಾನು ಎಲ್ಗೂ ಹೋಗೋದಕ್ ಆಗ್ತಾ ಇಲ್ಲ ಅಂತ. ಅದನ್ನ ಮತ್ತೆ ನಾನು ಅನ್ನೋರ್ಗೆ ಹೋಗ್ಬಿಟ್ಟು ಹೇಳಿದೆ, ನಮ್ದು ಈ ತರ ಹಿಂಗೆ ನಮ್ ತಾಯಿಯವ್ರು ಹಿಂಗ್ ಕನ್ಸಲ್ಲಿ ಬಂದಿದ್ರು, ಈ ತರ ಆಗಿತ್ತು ಅಂತ. ಅವ್ರು ಅವಾಗ ಮತ್ತೆ ನಮ್ಗೆ ದೃಷ್ಟಿ ತೆಗೆದ್ರು. ಅವ್ರ ದೃಷ್ಟಿ ತೆಗೆದಿದ್ಮೇಲೆ ಮತ್ತೆ ಬಂದೆ ನಾನು ಒಂದೆರಡು ಜಾಗಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡೆ.
ಹ್ಞೂ ಹ್ಞೂ
ಎಲ್ಗೂ ಹೋಗಕ್ ಆಗ್ತಾ ಇರ್ಲಿಲ್ಲ. ನಾವು ಎಲ್ಲೇ ಒಂದ್ ಜಾಗ ಯಾವ್ದು ಪ್ಲೇಸ್ ಗಳಾಗಿರ್ಬೋದು ಅಂತಂದ್ರೆ ಇನ್ನೊಂದ್ ಊರಿಂದ ಊರ್ಗಾಗಿರ್ಬೋದು, ಒಂದ್ ಎಕ್ಸಾಂಪಲ್ ಒಂದ್ ಸಿನಿಮಾ ನೋಡೋಕು ಕೂಡ ಆಗ್ತಾ ಇರ್ಲಿಲ್ಲ.
ಓಕೆ.
ಹೊಸದಾಗಿ ಯಾವ ಫಿಲಮ್ ಏನಾದ್ರು ರಿಲೀಸ್ ಆದ್ರೆ ಥಿಯೇಟರ್ಗೆ ಹೋಗಿ ಫಿಲಮ್ ನೋಡ್ಬೇಕು ಅನ್ನೋ ಇದು ಕೂಡ ಆಗ್ತಾ ಇರ್ಲಿಲ್ಲ ನಮ್ಗೆ.
ಹ್ಞೂ ಹ್ಞೂ
ಅಷ್ಟು ಬಂಧನ ಮಾಡಿದ್ರು. ಒಂದೆರಡು ಪ್ಲೇಸ್ ಅನ್ಕೊಂಡೆ ನಾನು ಹೋಗ್ಬೇಕು ಅಂತ ಹೇಳಿ, ಅದೇ ರೀತಿನೇ ಹೋದೆ. ಅದಾಗಿದ್ದಾದ್ಮೇಲೆ ಬಂದೆ ಸರ್. ಅದ್ ನಡೀತು.
ಈಗ ಏನು ಕೆಲಸ ಮಾಡೋದು ನೀವು?
ಸರ್?
ಏನು ಕೆಲಸ ಮಾಡೋದು ನೀವು?
ಸರ್, ನಾವು ಹೋಟೆಲ್ ನಲ್ಲಿ ಕೆಲಸ ಮಾಡ್ತೀವಿ ಸರ್ ಇವಾಗ.
ಓಕೆ. ಎಜುಕೇಷನ್ ಎಲ್ಲ ನಿಮ್ಮದು?
ಸರ್, ಎಜುಕೇಶನ್ ಅದು ಪೂರ್ತಿ ಹಾಳಾಗೋಯ್ತು ಸರ್. ಅದನ್ನು ಹೇಳ್ತೀನಿ ಸರ್. ಅದು ಎಲ್ಲ ಬರೇ ನಾವು 10th exam ಬರೆದ್ವಿ, 5-6 ಸಲ ಬರೆದ್ರು ನಾವು ಪಾಸ್ ಆಗ್ಲಿಲ್ಲ ಸರ್.
ಹ್ಞೂ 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 ಒಟ್ಟಿನಲ್ಲಿ ನಿಮ್ಮ ತೊಂದರೆ ಆಗಿತ್ತು ನಿಮ್ಮ ಕುಟುಂಬಕ್ಕೆ, ನಿಮಗೆ ಓಕೆ, ಒಳ್ಳೇದಾಗಲಿ ಬಾಬು ಅವರೇ.
ತುಂಬ ತೊಂದರೆ ಆಗಿತ್ತು ಸರ್.
ಹಾಂ, ನೆಕ್ಸ್ಟ್ ಈಗ nagaraj ಅವ್ರ ಜೊತೆ ಮಾತಾಡ್ತೀನಿ, ಏನು ಸಮಸ್ಯೆ ಇತ್ತು ನಿಮ್ಮದು ಅಂತ.
ಆಮೇಲೆ ಇನ್ನೂ ಇದೆ ಸರ್, ಅದು ಇನ್ನೂ ಮುಗ್ದಿಲ್ಲ ನಮ್ದು.
ಹಾಂ.
ಇನ್ನೂ ಅವರು ನಮ್ದು ಬ್ರಹ್ಮ ರಾಕ್ಷಸದಿದೆ, ಬ್ರಹ್ಮ ರಾಕ್ಷಸಿದಿದೆ. ಮೊನ್ನೆ ನಾನು 3 ದಿನ ಬಂದೆ, ಅದು ಅವ್ರು ನಮ್ 3 ದಿನ ಮೊನ್ನೆ ಬಂದೆ, 3 ದಿನದ ಹಿಂದೆ ಶುಕ್ರವಾರ.
ಹ್ಞೂ
ಅವಾಗ ಅವ್ರು ಒಂದ್ ಹೋಗ್ಬಿಟ್ಟು ಒಂದ್ 3 ಸಲ ಹೊರಗಡೆ ಹೋಗ್ಬಿಟ್ಟು ಬಾ ಅಂತಂದ್ರು. ಅದೇನಕ್ಕೆ ಅನ್ನೋದು ನಂಗೆ ಗೊತ್ತಿಲ್ಲ.
ಹ್ಞೂ
ನಾನ್ ಬ್ರಹ್ಮ ರಾಕ್ಷಸಿಂದ ಒಂದು ಹೇಳ್ಬೇಕು ಸರ್, ಅದು ಕೂಡ ತುಂಬಾ ಪ್ರಾಬ್ಲಮ್ ಆಗಿತ್ತು ನಮ್ಗೆ.
ನಿಮ್ಗದು ಅನುಭವಕ್ಕೆ ಬಂತಾ, ಗೊತ್ತಾಯ್ತಾ?
ಹಾ, ಬ್ರಹ್ಮ ರಾಕ್ಷಸನು ನಮ್ಗೆ 2008ರಲ್ಲಿ ಅವ್ರು ಮಾಡ್ಸಿದ್ದದು.
ಹ್ಞೂ
2009ರಿಂದ ನನಗೆಲ್ಲಾನು ಉಲ್ಟಾ ಹೊಡ್ಕೊಂಡ್ ಬರೋಕ್ ಶುರು ಆಯ್ತು.
ಹ್ಞೂ ಹ್ಞೂ
ಬೇರೆಯವ್ರ ತಪ್ಪಿದ್ರೆ ಅವನ್ ತಪ್ಪು ಅಂತ ಬರ್ತಾ ಇರಲಿಲ್ಲ, ನಂದೇ ತಪ್ಪು ಅಂತ ಬರೋದು.
ಹ್ಞೂ
ಆಮೇಲೆ ಎಜುಕೇಶನ್ ಎಲ್ಲ ಪೂರ್ತಿ ಹಾಳಾಗೋಯ್ತು. ಎಜುಕೇಶನ್ ಮೇಲೆ ಗಮನ ಬರ್ಲಿಲ್ಲ ನಮ್ಗೆ.
ಹ್ಞೂ
ಆಮೇಲೆ ಹೆಂಗೋ ಒಂದ್ ಎಜುಕೇಶನ್ ಮುಗಿಸ್ಕೊಂಡು ಹೋದ್ರುನು ಕೂಡ ಅಲ್ಲಿ ಯಾವ್ದೇ ಒಂದ್ ಜಾಗದಲ್ಲಿ ಹೋದ್ರು ಬೇರೆಯವ್ರು ತಪ್ಪಿದ್ರು ಅದು ನನ್ ಮೇಲೆ ತಪ್ಪು ಬರೋದು.
ಹ್ಞೂ ಹ್ಞೂ
ತುಂಬಾ ಹೆಸರು ಹಾಳಾಗೋಗ್ಬಿಟ್ಟಿದೆ ನಂಗೆ ಬ್ರಹ್ಮ ರಾಕ್ಷಸನಿಂದಾನೆ.
ಓಕೆ. ಸೊ ಅದ್ರ ಬಗ್ಗೆ ನಾನು nagaraj ಅವ್ರ ಜೊತೆ ಮಾತಾಡ್ತೀನಿ, ಓಕೆನಾ?
ಹಾ ಸರಿ.
ಓಕೆ, ನಮಸ್ಕಾರ. ಸೊ ಬ್ರಹ್ಮರಾಕ್ಷಸಿಗೆ ಸಂಬಂಧಪಟ್ಟಂತೆ ಅವ್ರಿಗೂ ಒಂದು ಸ್ವಲ್ಪ ಅನುಭವ, ಅವ್ರಿಗೂ ಫೀಲಿಂಗ್ ಆಗಿದೆ. ಸೊ nagaraj ಅವರೇ, ಈಗ ಬಾಬು ಅವ್ರದ್ದು ಸ್ವಲ್ಪ ತುಂಬ ಸಣ್ಣ ಏಜಿಂದನೇ ಸಮಸ್ಯೆ ಅವ್ರಿಗೆ, ಲೈಫ್ ಟೈಮ್ ತೊಂದರೆಗಳಾಗಿದ್ದಾವೆ, ಸಾಕಷ್ಟು ಅನುಭವಿಸಿದ್ದಾರೆ.
ಹೌದು, ತುಂಬ ಅನುಭವಿಸ್ಬಿಟ್ಟಿದ್ದಾರೆ ಪಾಪ.
ಸೊ ಏನಾಗಿತ್ತು ಚಿಕ್ಕದಾಗಿ ತಿಳಿಸಿ.
ಅವ್ರದ್ದೇನಿಲ್ಲ, ಅವರು ಚಿಕ್ಕಪ್ಪನ ಯಾರೋ ಬಿಟ್ಟು ಅವ್ರನ್ನ ಜಮೀನು ವಿಚಾರಕ್ಕೆ ಅವ್ರಿಗೂ ಏನೇ ಮಾಡ್ತಾ ಇರೋದು ಊರಲ್ಲಿ ಏನೋ ಜಮೀನಲ್ಲಿ.
ಹ್ಞೂ ಹ್ಞೂ ಓಕೆ.
ಇವರಿಲ್ಲೇ ಬೆಂಗಳೂರಲ್ಲಿ ಯಾವುದೋ ಹೋಟೆಲ್ಲಿ, ದೊಡ್ಡ ಹೋಟೆಲ್ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಹಿಂಗೆ ವೀಡಿಯೋ ನೋಡ್ಕೊಂಡು ಬಂದಿದ್ರು ಪಾಪ. ಅವರು ಏನು ಮಾಡೋಕ್ಕೂ ಅವ್ನು ಏನು ಮಾತಾಡ್ತಾನೆ ಅಂದರೆ ಅವ್ನಿಗೆ ಗೊತ್ತಾಗಲ್ಲ ಅನ್ನೋ ಟೈಮು, ಆ ಥರ ಮೈಂಡ್ ಸೆಟ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಒಳಗಡೆ ಮಲ್ಕೊಂಡಿದ್ರೆ ಹೊಟ್ಟೆ ಒಳ್ಳೆ ಗುದ್ದೋದು, ಆ ಕೆಲಸ ಎಲ್ಲ ಇದು ಮಾಡೋದು.
ಹ್ಞೂ ಹ್ಞೂ
ಅದು ಬ್ರಹ್ಮ ರಾಕ್ಷಸನೂ ಬಿಟ್ಟವ್ರೆ, ಬ್ರಹ್ಮ ರಾಕ್ಷಸಿನೂ ಬಿಟ್ಟವ್ರೆ. ಆಮೇಲೆ ಪಿಚಾಚಿಗಳು ಬರ್ತೈತಲ್ಲ, ಆ ಪಿಚಾಚಿಗಳು ಸಮೇತ ಬಿಟ್ಟವ್ರು.
ಹ್ಞೂ ಓಕೆ.
ಅವನಿಗೆ ಏನೇ ತಿಂತಾ ಇರೋದು ಅವನಿಗೆ ಊಟ ಮಾಡ್ತಾನೆ ಇರಬೇಕು.
ಪ್ರೇತ ಹೊಟ್ಟೆ ತುಂಬಲ್ಲ.
ಹೊಟ್ಟೆ ಅವ್ರಿಗೇನು ತಿಂಡಿ ತಿಂತಾನೆ ಇರಬೇಕು ಏನನ್ನಾಗಲಿ, ಆ ಥರ ಒಂದು ಮಾಡಿ ಬಿಟ್ಬಿಟ್ಟಿದ್ದಾರೆ ಪಾಪ.
ಹ್ಞೂ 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 ಹ್ಞೂ
ನೊಂದೋಗ್ಬಿಟ್ಟಿದ್ದಾನೆ ಪಾಪ. ಸುಮಾರು ಕಡೆ ಜಾಗಕ್ಕೆಲ್ಲ ಹೋಗಿ ಹೋಗಿ ಬಂದುಬಿಟ್ಟಿದ್ದಾನೆ.
ಹ್ಞೂ ಸೊ ಅವ್ರದ್ದು ಈಗ ಬ್ರಹ್ಮ ರಾಕ್ಷಸಿ ಅಂತ ಹೇಳಿದ್ರಲ್ಲ, ಅದು ಯಾವ ಥರ ಕ್ಲಿಯರ್ ಆಯಿತು?
ಅದೇನ ಅದು ವಿಡಿಯೋ ಐತೆ, ವಿಡಿಯೋ ಅದು ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದಾರೆ, ಬ್ರಹ್ಮ ರಾಕ್ಷಸ ಅಂತದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬ್ರಹ್ಮ ರಾಕ್ಷಸಿನೂ ಇತ್ತು ಅದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಅದು ರಾಕ್ಷಸಿಗಳು ಬಿಟ್ಟಿದ್ರು, ಅದನ್ನು ಏನು ವಿಡಿಯೋ ಏನು ಮಾಡಿಲ್ಲ ಮೊನ್ನೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಆತ್ಮನೂ ಇತ್ತು ಅವ್ರ ಮೇಲೆ, ಆ ಆತ್ಮನೂ ಕ್ಲಿಯರ್ ಮಾಡಿದ್ದೀನಿ.
ಹ್ಞೂ
ಇವಾಗ 99% ಎಲ್ಲ ಕ್ಲಿಯರ್ ಇದೆ. ಮೂಲೆಯಲ್ಲೆಲ್ಲ ಒಂದು ಆ ಕಡೆ ಈ ಕಡೆ ಸ್ವಲ್ಪ ಅಡ್ಡಾಡ್ತಿದೆ.
ಹ್ಞೂ
ಅವ್ನ ಕೆಲಸದಲ್ಲಿ ಯಾರೇ ಅವ್ರವ್ರು ಗಲಾಟೆ ಮಾಡ್ಕೊಂಡಿರ್ತಾರೆ, ಇವ್ರ ಮೇಲೆ ಬರೋದು ಕೆಲಸದಲ್ಲಿ.
ಹ್ಞೂ ಹ್ಞೂ
ತಿರ್ಗಾ ಊರ ಕಡೆ ಅವ್ರ ಅಪ್ಪ ಅಮ್ಮ ಇವ್ರು ಯಾರು ಏನು ಇವ್ರು ನೋಡೋದೇ ಇಲ್ಲ.
ಹ್ಞೂ
ಯಾರೋ ಒಂದು ಅನಾಥನ ಥರ ಅವನು ಒಂದು ರೂಮಲ್ಲಿ, ಬ್ಯಾಚುಲರ್ ರೂಮಲ್ಲಿ ಒಬ್ಬನೇ ಇರ್ತಾನೆ ಅವನು.
ಸೊ ಇವನು ಒಬ್ಬನೇ ಇರೋದು, ತಂದೆ ತಾಯಿ ಜೊತೆ ಇಲ್ಲ?
ಹಾಂ, ಇಲ್ಲ, ಅವರು ಊರು ಬೇರೆ ಊರು ಯಾವುದೋ, ಇಲ್ಲೇ ಬೆಂಗಳೂರಲ್ಲಿ ರೂಮ್ ಮಾಡ್ಕೊಂಡು ಇಲ್ಲೇ ಇರೋದು, ಇಲ್ಲೇ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿರೋದು.
ಹ್ಞೂ ಹೋಟ್ಲ್ ಕೆಲಸ ಮಾಡ್ಕೊಂಡು ಇಲ್ಲಿದ್ದಾರೆ. ಹ್ಞೂ ಹ್ಞೂ ಸೊ ಯಾವ ಥರ ಇದು ಪ್ರಯೋಗ, ಹೆಂಗೆ ಇದು, ಯಾವ ಥರ ಮಾಡಿರೋದು ಇದು, ಇದ್ರ ಬಗ್ಗೆ?
ಅವ್ರು ಚಿಕ್ಕ ವಯಸ್ಸು, ಒಂದು 8 ವಯಸ್ಸಿಗೆ ಅವರು ಜಮೀನು ವಿಚಾರಕ್ಕೆ ಅವ್ರವ್ರ ಗಲಾಟೆ ಆಗಿದೆ ಅವ್ರವ್ರು ಇವ್ರಿಗೆ.
ಹ್ಞೂ
ಅವಾಗಿಂದನೇ ಅವನು ಊರು ಬಿಟ್ಟು ಬಂದು ಈ ಕಡೆನೇ ಬದುಕೊಂತ, ಅವನು ಊರಲ್ಲೇ ಇರಬಾರ್ದು, ಪ್ರಯೋಗ ಮಾಡಿಬಿಟ್ಟಿರೋದು.
ಹ್ಞೂ ಅಲ್ಲ, ಯಾವ ಥರ ಇವ್ರಿಗೆ ಇವ್ರ ಮೇಲೆ ಪ್ರಯೋಗ ಯಾವ ಥರದ್ದದು ಅಂತ ಅದ್ರ ನಾವು ಇಂಥದ್ದು ಇಂಥದ್ದು ಅಂತ ಹೇಳ್ಬೇಕಂದ್ರೆ ಯಾವ ಥರದ್ದು ಪ್ರಯೋಗ ಇವ್ರ ಮೇಲೆ ಆಗಿದ್ದು?
ಬ್ರಹ್ಮ ರಾಕ್ಷಸನ ಅಂದರೆ ಅದೊಂದು ಕೆಟ್ಟ ಶಕ್ತಿ ಅದು.
ಹ್ಞೂ
ಅದು ಮಾಡಿಬಿಟ್ರೆ ಅದನ್ನು ಅವನ ಒಳಗಡೆನೇ ಇಟ್ಕೊಂಡು ತಿಂತಾ ಇರ್ತೈತೆ, ಅವನ್ನೇ ತಿಂತಾ ಇರ್ತೈತೆ. ಅವ್ನ ಕೆಲಸ ಕಾರ್ಯ ಯಾವುದೂ ಆಗಲ್ಲ.
ಹ್ಞೂ
ಅವನು ಎಲ್ಲಿ ಹೋದ್ರೂ ಅವ್ನ ಕೆಲಸಕ್ಕೆ ಅವ್ನಿಗೆ ಉಲ್ಟಾ ಆಗ್ತಾ ಇರ್ತೈತೆ ಅದು.
ಹ್ಞೂ ಸೊ ಅವು ಇದರಿಂದ ಅಂದರೆ ಇದು ಉಪಯೋಗ ಏನಂದರೆ ಅವನ್ನ ಸಾಯಿಸೋ ಥರ ಇಲ್ಲ ಇದು.
ಹಾಂ, ಸಾಯಿಸೋದಿಲ್ಲ, ಸಾಯಿಸೋ ಥರ ಅವನು ಒಳಗಡೆ ಅವನ್ನೇ ಒಂಥರ ಇದು ಮಾಡ್ತಾ ಇರ್ತೈತೆ.
ಸೊ ಅವನಿಗೆ ತೊಂದರೆಗಳಾಗೋ ಥರ ಐತೆ. ಹಾಂ.
ಇವಾಗ ಎಲ್ಲೇ ಕೆಲ್ಸಕ್ಕೆ ಹೋದರೆ ಅವ್ನಿಗೆ ಉಲ್ಟಾ ಆಗ್ತೈತೆ. ಕೆಲಸ ಕಾರ್ಯ ಯಾವುದು ಆಗಬಾರ್ದು, ಒಂದು ಮದುವೆ ಆಗಬಾರ್ದು, ಅವನು ಯಾವುದು ಯಾರೋ ಏನು ಕರೀಬಾರ್ದು ಅವನ್ಕ, ಅವನು ಒಂಟಿಯಾಗಿರಬೇಕು.
ಹ್ಞೂ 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 ಸೊ ಅವುಗಳನ್ನ ನೀವು ಮಾತಾಡ್ಸಿದ್ರಾ?
ಹಾಂ, ಮಾತಾಡಿಸಿ ತೆಗ್ದಿದ್ದೀರ.
ಏನು ಹೇಳಿದಾವೆ ಅವು?
ಇಲ್ಲ, ಈ ಥರ ಅವರೇ ಮಾಡಿರೋದು ಅಂತ ಹೇಳ್ಬಿಟ್ಟು ಅದು ವೀಡಿಯೋ ಫುಲ್ ಹಾಕಿದ್ರದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ವೀಡಿಯೋ ಕಳಿಸಿದ್ದೀನಿ ನಿಮ್ಗೆ ಇವಾಗ. ಅದನ್ನು ಕ್ಲೀನಾಗಿ ಅದೇ ಹೇಳ್ತೈತಲ್ಲ, ಇವನು ತುಂಬ ಒಳ್ಳೆ ಹುಡುಗ ಇವನು, ಅವ್ರು ಚಿಕ್ಕಪ್ಪನೇ ಮಾಡಿ ಕಳಿಸಿರೋದು, ನಮಗೆ ಒಂದು ತೊಂದರೆ ಕೊಡೋಕೆ ನಮ್ಗೆ ಆಸೆ ಇಲ್ಲ, ನಾವು ಇತ್ರಗೆ ಹೋಗ್ಬಿಟ್ಟು ಅವ್ರನ್ನ ತೊಂದರೆ ಕೊಡ್ತೀರಿ, ನಮ್ಮ ತೆಗೆದುಬಿಡಿ ಆಚೆ ಅಂತೇಳ್ಬಿಟ್ಟು ಅವೇ ಬಂದು ಮಾತಾಡ್ತಾಯಿದ್ರು.
ಹ್ಞೂ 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 ಎಷ್ಟು ವರ್ಷದಿಂದ ಇದ್ದಾವೆ ಅವು?
ಅವ್ನಿಗೊಂದು 15 ವರ್ಷಗಳಿಂದ ಇದೆ ಪಾಪ.
ಸೊ ಇವನ ಬಾಡಿಯಲ್ಲೇ ಇದ್ದಾವೆ.
ಬಾಡಿಯಲ್ಲೇ ಇದೆ.
ಹ್ಞೂ. ಸೊ ಇವನು ಯಾವ ಕೆಲಸಕ್ಕೆ ಕೈ ಇಟ್ರು ಆ ಕೆಲಸ ಆಗ್ತಾಯಿರಲ್ಲ.
ಯಾವ ಕೆಲಸನೂ ಆಗ್ತಾಯಿಲ್ಲ ಅವನು.
ಹ್ಞೂ
ಒಂಥರ ಮೇಂಡೆ ಒಂಥರ ಮಂದ ಆಗ್ಬಿಟ್ಟಿದ್ದಾನೆ, ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದೆ.
ಹ್ಞೂ. ಸೊ ಹೀಗೆ ಬಿಟ್ಬಿಟ್ಟಿದ್ದಿದ್ರೆ ಅವನೆಲ್ಲೂ ರೆಡಿ ಮಾಡ್ಕೊಳ್ದೆ ಏನಾಗೋದು ಫೈನಲ್ ಏನಾಗ್ತದೆ?
ಎಲ್ಲೂ ಆಗ್ತಾಯಿರಲಿಲ್ಲ. ಅವನಷ್ಟೇ ಹಂಗೆ ಒಳಗಡೆ ಇದ್ಕೊಂಡು ಇದ್ಕೊಂಡು ಅವ್ನು ಕೆಲಸ ಕಾರ್ಯ ಹೋಗಂಗಿಲ್ಲ, ಇನ್ನು ಮದುವೆ ಮಾಡ್ಕೊಳಂಗಿಲ್ಲ, ಇನ್ನೆಲ್ಲಿ ಹೋದ್ರೆ ಅವ್ನ ಲೈಫ್ ಅಷ್ಟೇ ಇರ್ತಾಯಿತ್ತು ಅದು.
ಹ್ಞೂ. ಸೊ ಅದೊಂದು ಹೇಳ್ದ ಅವರು. ಈಗೇನಂದರೆ ಮದುವೆ ಮಾಡ್ಕೊಬೇಕನ್ನೋ ಒಂದು ಇದಿಲ್ಲ, ಹೆಣ್ಣು ಕಂಡ್ರೆ ಆಸೆ ಅನ್ನೋದಿಲ್ಲ ಅನ್ನೋ ಥರ ಅವನು ಹೇಳ್ದ.
ಹೌದು ಹೌದು, ಅದೇ ಅದು ಆ ಫೀಲಿಂಗೇ ಬರಲ್ಲ ಅವನಿಗೆ.
ಹಾಂ, ಅದು ಯಾವ ಥರದ್ದು?
ಅದು ಒಳಗಡೆ ಆ ಥರ ಇರ್ತೈತಲ್ಲ ಅವ್ನು ಒಳಗಡೆ ಅವ್ನಿಗೆ ಯಾವ ಥರ ಏನು ಕೆಲಸದ ಮೇಲೆ ಇದಾಗಲ್ಲ.
ಹಾಂ,
ಒಂದು ಹುಡುಗಿ ನೋಡ್ಬೇಕು ಅನ್ನೋದು, ಇವಾಗ ನ್ಯಾಚುರಲ್ ಯಾರೋ ರೋಡಲ್ಲಿ ಹೋಗ್ತಾಯಿದ್ರೆ ಹುಡುಗಿನ ನೋಡ್ಬೇಕು, ಅಯ್ಯೋ ಹುಡುಗಿ ಚೆನ್ನಾಗಿದ್ದಾಳಪ್ಪ ಅನ್ನೋ ಆ ಫೀಲಿಂಗ್ ಆ ಥರ ಅವ್ನು ಬರ್ತಾಯಿಲ್ಲ. ಏನೋ ಆಗಿರ್ತದೆ ಒಂದು 30-32 ವಯಸ್ಸು ಇರ್ತೈತೆ.
ಎಷ್ಟು ಏಜ್ ಆ ಹುಡುಗಗೆ? ಹ್ಞೂ, ಮದುವೆ ಮಾಡ್ಕೋಬೇಕೀಗ.
ಹಾಂ, ಮಾಡ್ಕೊಳೋ ವಯಸ್ಸೇ ಪಾಪ.
ಹ್ಞೂ. ಸೊ ಇದು ಈಗ ಸಂಪೂರ್ಣವಾಗಿ ಅದು ಹೊರಗಡೆ ಬಂತು, ಅವರಲ್ಲಿದ್ದಿದ್ದು ಆತ್ಮ ಏನು bramha rakshasa.
ಹಾಂ, ಕ್ಲಿಯರ್ ಆಯಿತು. ಅವರೇ ಬಂದು ಹೇಳ್ತಾರೆ, ಇಲ್ಲ ನಾವು ಯಾರು ಕಳಿಸಿದ್ರೆ ನಾವು ಅವ್ರಿಗೆ ಹೋಗಿ ತೊಂದರೆ ಕೊಡ್ತೀರಿ
ಹ್ಞೂ.
ಅಂತೇಳ್ಬಿಟ್ಟು ಅವರೇ ಹೇಳ್ತಾರೆ ಅವರು.
ಸೊ ಅವರು ಬಿಟ್ಟು ಹೋದ್ವಾ
ಹಾಂ, ಕ್ಲಿಯರ್ ಆಯಿತು. ಬ್ರಹ್ಮ ರಾಕ್ಷಸನೂ ಕ್ಲಿಯರ್ ಆಯಿತು, ಬ್ರಹ್ಮ ರಾಕ್ಷಸಿನೂ ಇತ್ತು.
ಎರಡು?
ಹಾಂ, ಅವ್ರು ಎತ್ಕೊಂಡು ಕೇಳ್ತಾರೆ, ನೀನು ಯಾರಂದರೆ, ಇಲ್ಲ ನಾವಿಬ್ಬರು ಗಂಡ ಹೆಂಡ್ತೀರಿ. ಯಾರ ಬ್ರಹ್ಮ ರಾಕ್ಷಸಿ ಇದ್ದರು, ನಾವಿಬ್ಬರು ಗಂಡ ಹೆಂಡ್ತೀರಿ, ನಾವು ಒಂದು 15 ವರ್ಷದಿಂದ ಇದ್ದೀರಿ.
ಹಾಂ. ಸೊ ಇಬ್ಬರು ಬಂದು ಇವರಲ್ಲಿ ದೇಹದಲ್ಲಿ ಸೇರ್ಕೊಂಡಿದ್ದಾರೆ.
ಫಸ್ಟು ಬ್ರಹ್ಮ ರಾಕ್ಷಸನ ತೆಗೆದಿದ್ದೆ ಅದು, ಲಾಸ್ಟ್ ಟೈಮ್ ಒಂದು ವೀಡಿಯೋ ಹಾಕಿದ್ರೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಟೈಮ್ ಬಂದಾಗ ಅದು ಗೊತ್ತಿರಲಿಲ್ಲ, ಅದು ಬಂದು ನಕ್ಕೊಂಡು ಆ ಥರ ಬರ್ತಾಯಿದ್ದೆ.
ಹ್ಞೂ
ಯಾರಂತ ಕೇಳಿದ್ರೆ, ಇಲ್ಲ ನಾನು ಬ್ರಹ್ಮ ರಾಕ್ಷಸಿ ನಾನು,
ಹ್ಞೂ. ಸೊ ಇಬ್ಬರು.
ಈ ಹುಡುಗ ಪಾಪ ತುಂಬ ಒಳ್ಳೆಯವನು, ನಾವು ತೊಂದರೆ ಕೊಡೋಕೆ ನಮಗೆ ಇದಿಲ್ಲ, ಅವ್ರ ಹತ್ರ ಮಾಡಿ ಕಳಿಸಿದ್ದಾರೆ, ಅವ್ನಿಗೆ ಯಾರೋ ನಮ್ಗೆ ಆ ಥರ ತೆಗಿಯೋರು ಯಾರೋ ಸಿಕ್ಕಿಲ್ಲ, ಇವನು ಸುಮಾರು ಜಾಗಕ್ಕೆ ಹೋಗಿ ಬಂದಿದ್ದಾನೆ ಅಂತೇಳ್ಬಿಟ್ಟು ಅವರೇ ಇದು ಮಾಡ್ತಾರೆ ಅವರು, ನಾವು ಇರಲ್ಲ ಹೋಗ್ತೀರಿ
ಹಾಂ. ಹ್ಞೂ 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 ಹ್ಞೂ.
ಅಂತ.
ಸೊ ಅವು ಹೊರಟು.
ಹ್ಞೂ, ಹೋಗಿ ಅವ್ರ ತೊಂದರೆ, ಅವ್ರ ಚಿಕ್ಕಪ್ಪನ ತೊಂದರೆ ಕೊಡ್ತೀನಿ ಅಂತ ಇದ್ದಾರೆ ಅವರು.
ಹ್ಞೂ ಹ್ಞೂ. ಹೋಗಿರ್ತಾವ
ಹಾಂ,
ಅಂದರೆ ಅವು ಏನಾದವು ಗೊತ್ತಿಲ್ಲ.
ಮಾಡೇ ಮಾಡ್ತಾರೆ, ಮಾತು ಕೊಟ್ಟರೆ ಅವ್ರು ಕರೆಕ್ಟಾಗಿ ಇದು ಮಾಡ್ತಾರೆ, ಯಾಕಂದ್ರೆ ತುಂಬ ಒಳ್ಳೆಯವನ ನಾನು,
ಸೊ ಇಲ್ಲಿಂದ ಹೋದ್ಮೇಲೆ ಏನಾಯಿತು ಗೊತ್ತಿಲ್ಲ ಇವಾಗ ಅದು.
ಏನಾನ ಒಂದು ತೊಂದರೆ ಕೊಡ್ತಾನೆ ಇರ್ತೈತೆ, ಇವನಿಗಿನ ಡಬಲಾಗಿ ಕೊಡ್ತಾವ್ರು ಅವರು.
ಹಾಂ. ಸೊ ಅಲ್ಲಿ ಕೊಡ್ತವೆ. ಹ್ಞೂ.
ಯಾಕಂದರೆ ಪಾಪ ಚಿಕ್ಕ ವಯಸ್ಸು ಒಂದು, ಏನೋ ಜಮೀನು ವಿಚಾರಕ್ಕೆ ಏನೋ ಮಾತು ಮಾತು ಇದು ಮಾಡ್ಕೊಂಡಿರ್ತಾರೆ.
ಹಾಂ. ಹ್ಞೂ
ಪಾಪ ಅವರಪ್ಪನೇ ಇವನ್ನ ಬಂದು ನೋಡಲ್ಲ ಮಾಡಲ್ಲ, ಅವ್ನ ಪಾಪ ಕಣ್ಣಲ್ಲಿ ಹಂಗೆ ಒಂದು ಟೈಮ್ ನೀರು ಇದು ಮಾಡ್ತಾನೆ.
ಹ್ಞೂ. ಅವರಪ್ಪ ಇದ್ದಾರೆ, ಊರಲ್ಲಿದ್ದಾರೆ.
ಅವರಪ್ಪ ಇದ್ದಾರೆ, ಅವ್ರ ತಾಯಿ ಇಲ್ಲ ಅನಿಸುತ್ತೆ.
ಹ್ಞೂ ಹ್ಞೂ
ನನಗೆ ಯಾರೂ ಇಲ್ಲ ಅಣ್ಣ ದಿಕ್ಕು, ನನಗೆ ಈ ಥರ ತುಂಬ ತೊಂದರೆ ಐತೆ, ನನಗೇನಾನ ಮಾಡಿ ಒಂದು ಸ್ವಲ್ಪ ಕ್ಲಿಯರ್ ಮಾಡ್ಕೊಬಿಡಿ ಅಣ್ಣ.
ಹ್ಞೂ ಹ್ಞೂ
ಅವನಷ್ಟು ರಿಕ್ವೆಸ್ಟಾಗಿ ಇದು ಮಾಡ್ತಾನೆ ಅವನು.
ಹ್ಞೂ. ಎಷ್ಟು ಸರಿ ಅಟೆಂಪ್ಟ್ ಮಾಡಿದ್ರಿ ಇದನ್ನು?
ಒಂದು 3 ಟೈಮ್ ಬಂದಿದೆ.
3 ಟೈಮ್. 3 ಟೈಮಲ್ಲಿ ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ ಅದೇ ತುಂಬ ಟಫ್ ಕೆಲಸ ಇದೆಲ್ಲ.
ಹ್ಞೂ
ಬೇರೆ ಆತ್ಮಗಳು ಅದೇ ಇದೆಲ್ಲ ಇದ್ದರೆ ಸೆಕೆಂಡ್ಗಳಲ್ಲಿ ಕ್ಲಿಯರ್ ಆಗ್ಬಿಡ್ತೈತೆ ಅದು.
ಹ್ಞೂ ಹ್ಞೂ.
ಸೊ ಇವು ಮೈಯಲ್ಲಿರೋ ಶಕ್ತಿನ ನೀವು ಆಹ್ವಾನ ಮಾಡಿ ಅವ್ರನ್ನ ಈಚೆ ಕರೆಸಿ ಮಾತಾಡಿಸಿ ಕ್ಲಿಯರ್ ಮಾಡಿ.
ಹೌದು, ಆಚೆ ಕರೆಸಿ ಮಾತಾಡ್ಸಿರೋದು. ಅದು ವಿಡಿಯೋ ಇದೆ ಅದು.
ಹಾಂ, ಸೊ ಆ ವಿಡಿಯೋನ ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ.
ಹ್ಞೂ, ತೋರ್ಸೋಣ ಅದು.
ಸೊ ಇವತ್ತು ಕ್ಲಿಯರ್ ಇದ್ದಾರೆ ಅವರು.
ಹಾಂ, ಇದ್ದಾನೆ ಇದ್ದಾನೆ, ಇವಾಗ ಚೆನ್ನಾಗಿ ಮಾತಾಡ್ತಾನೆ, ಚೆನ್ನಾಗಿದ್ದಾನೆ.
ಸೊ ವೀಕ್ಷಕರೇ, ಯಾಕಂದರೆ ಈಗ nagaraj ಅವರು ಈ ವಿಚಾರನ ಇದಕ್ಕೆ ಮೊದಲು ಒಂದು ಚಿಕ್ಕದಾಗಿ ಮಾತಾಡಿದರು, ಅದಾದರೂ ಅದು ಕ್ಲಿಯರ್ ಆಗಿರಲಿಲ್ಲ. ಅದರಲ್ಲಿ ಒಂದು bramha rakshasa ತೆಗೆದಿದ್ದು, ರಾಕ್ಷಸಿ ಇನ್ನೂ ಹಾಗೇ ಇತ್ತು.
ಹ್ಞೂ, ಇದೆ ಹ್ಞೂ,
ಅದು ಮತ್ತೆ ವಾಪಸ್ ಬಂದು ಮತ್ತೆ ಅದರದ್ದು ಎಲ್ಲ ವಿಚಾರ ತಿಳಿಸೈತೆ. ಅದನ್ನು ವಿಡಿಯೋ ನಾನು ಹಾಕ್ತೀನಿ, ಬಿಫೋರೇ ಹಾಕಿರ್ತೀನಿ ನೋಡಿ. ಸೊ ಇದಿಷ್ಟು ಈ ಒಂದು bramha rakshasa ಬ್ರಹ್ಮ ರಾಕ್ಷಸಿ ಈ ಒಂದು ಆತ್ಮ ಅಂದರೆ ಈ ಒಂದು ದುಷ್ಟಶಕ್ತಿಗಳು ಮನುಷ್ಯನ ದೇಹದಲ್ಲಿ ಸೇರಿಕೊಂಡು ಅವನಿಗೆ ಒಂದು ಮದುವೆ ಆಗಬೇಕು ಅನ್ನೋ ಫೀಲಿಂಗೇ ಇಲ್ದಂಗೆ ಆಯಿತು. ಪ್ರತಿಯೊಂದು ಯಾವುದೇ ಕೆಲಸಕ್ಕೆ ಹೋದರೂ ಆ ಕೆಲಸದಲ್ಲಿ ಅಡಚಣೆ, ತಪ್ಪು ಇವಂದಿಲ್ಲ ಅಂದರೂ ಇವನ ಮೇಲೆ ಆಪಾದನೆ. ಸೊ ಇವನಿಗೆ ತೊಂದರೆ ಕೊಡೋದೇ ಕೆಲಸ. ಸೊ ಇದು ಈ ಥರ ಆಗಿತ್ತು ಕೇಸು. ಅದೀಗ ಸರಿ ಮಾಡಿಕೊಟ್ಟವ್ರೆ nagaraj ಅವರು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.